ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಕ್ಷ್ಮೀ ಬಾಗಲಕೋಟೆ. ಈಗಾಗಲೇ ಸಾರ್ವಜನಿಕರು ಬೆಲೆ ಏರಿಕೆಯಿಂದಾಗ್ಲಿ ಸಾಕಷ್ಟು ಸಮಸ್ಯೆಯನ್ನ ಅನುಭವಿಸಿದ್ದಾರೆ. ಅದರ ಜೊತೆಗೆ ಆಟೋ ಚಾಲಕರು ಸಹ ಬೆಲೆ ಏರಿಕೆಯ ಜೊತೆಗೆ ಜೀವನ ನಡೆಸೋದು ಸಹ ಕಷ್ಟವಾಗ್ತಾ ಇರುವಂತದ್ದು. ಅವರಿಗೆ ಯಾವುದೇ ರೀತಿಯಾದಂತಹ ಏನು ಉದ್ಯೋಗಕ್ಕೆ ಹೊಡೆತ ಬೀಳ್ತಾ ಇರುವಂತದ್ದು. ಸೊ ಈ ಎಲ್ಲದರ ಕುರಿತು ಮಾತಾಡಿಸ್ತಾ ಹೋಗ್ತೀನಿ, ಬನ್ನಿ. ಅಣ್ಣ ನಮಸ್ತೆ. ಪಾಪ ಊಟ ಮಾಡ್ತಾ ಇದ್ರಿ ಅನ್ಸುತ್ತೆ.
ನಮಸ್ತೆ ಮ್ಯಾಮ್.
ಓಕೆ, ಊಟ ಆಯ್ತಾ ತಮ್ದು?
ಇನ್ನು ಮಾಡ್ತಾ ಇದ್ದೀವಿ, ಹೇಳಿ.
ಓಕೆ, ಸದ್ಯಕ್ಕೆ ಬೆಲೆ ಏರಿಕೆ ಆಗಿರುವಂತದ್ದು ತಮಗ್ ಗೊತ್ತೇ ಇದೆ. ಹಾಲಿನ ದರ ಆಗಿರ್ಬೋದು, ಡೀಸೆಲ್ ದರ ಆಗಿರ್ಬೋದು, ಅದ್ರ ಜೊತೆ ಗ್ಯಾಸ್ ದರ ಆಗಿರ್ಬೋದು, ನಿಮ್ಗೆ ಎಷ್ಟು ಹೊಡೆತ ಬೀಳ್ತಾ ಇದ್ರಿಂದ?
ತುಂಬ ಕಷ್ಟನೇ ಇದೆ ಮ್ಯಾಮ್. ಬೆಳಗ್ಗೆಯಿಂದ ದುಡಿದ್ರೆ ನಾವು ಈಗ ಬೆಳಗ್ಗೆ ನಾನು ಎಷ್ಟು ಗಂಟೆ ಆಯ್ತು, ಬೆಳಗ್ಗೆ 6 ಗಂಟೆಗೆ ಎತ್ತಿದ್ದು. ಬರೀ ದುಡಿದ್ರೆ ಇನ್ನೂ 600 ರೂಪಾಯಿ ದುಡಿತೀವಿ ದಿನಕ್ಕೆ. ತುಂಬಾ ಕಷ್ಟ ಆಗಿದೆ ನಮಗೆ. ಡೈಲಿ ಎಲ್ಲ ಮೊದಲಿಗೆ ಚೆನ್ನಾಗಿತ್ತು ಬಿಸ್ನೆಸ್ಸು. ಈ ಗ್ಯಾಸ್ ರೇಟು ಹಾಲಿಂದು ಇನ್ನೂ 3 ತಿಂಗಳು ಕೂಡ ಆಗಿಲ್ಲ ಅವ್ರಿಗೆ ಜಾಸ್ತಿ ಮಾಡಿ. ಅವ್ರ ಸರ್ಕಾರಕ್ಕೆ ಬಿಟ್ಟಿ ಭಾಗ್ಯ ಅಂತ ಹಾಕಿದ್ರೆ ಜನಗಳು ಅನುಭವಿಸ್ತಾ ಇದಾರೆ ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ ಅವ್ರಿಗೆ.
ಅದ್ರ ಮಧ್ಯೆ ಸರ್, ಈಗ ಆಟೋ ಓಡಿಸುವವರು ನೀವೇನ್ ಅನುಭವಿಸ್ತಾ ಇದ್ದೀರಾ?
ಈ ಆಮೇಲೆ ಇದು ಮ್ಯಾಮ್, ಯಾವುದು ಬೈಕ್ ಟ್ಯಾಕ್ಸಿ ತಂದಿದ್ದಾರೆ. ಬೈಕ್ ಟ್ಯಾಕ್ಸಿ ತುಂಬ ಹೊಡೆತ ಬಿದ್ದುಬಿಟ್ಟಿದೆ ನಮಗೆ. ಆಟೋ ಡ್ರೈವರ್ಗೆ ಬೆಲೆನೇ ಇಲ್ಲ. ಬೈಕ್ ಟ್ಯಾಕ್ಸಿ ಎದುರುಗಡೆನೆ ಕುಡ್ಸ್ಕೊಂಡು ಹೋಗ್ತಾರೆ. ಆ ಖಾಲಿ ಇದ್ರೂ ಆಟೋದಲ್ಲಿ ಸೇಫ್ಟಿ ಇರುತ್ತೆ ಹೊರತು ನಾವು ಸೇಫ್ಟಿಯಾಗಿ ಕರ್ಕೊಂಡು ಹೋಗ್ತೀವಿ. ಟೂ ವೀಲರ್ ಏನು ಸೇಫ್ಟಿ ಇದೆ ಮ್ಯಾಮ್? ಏನು ಸೇಫ್ಟಿ ಇಲ್ಲ. ಅದನ್ನ ಅವ್ರು ಅರ್ಥ ಮಾಡ್ಕೊಳ್ದೇ ಅವ್ರು ಸುಮ್ಮನೆ ಅದ್ರ ಜೊತೆ ಬೈಕ್ ಟ್ಯಾಕ್ಸಿ ಬಗ್ಗೆನೂ ಇನ್ನೂ ಇದು ಮಾಡ್ತಾ ಇಲ್ಲ. ಈಗಲೂ ಸ್ಟಾಪ್ ಮಾಡಿ ಅಂದ್ರೂ ಈಗೂ ಓಡಿಸ್ತಾ ಇದ್ದಾರೆ ಬೈಕ್ ಟ್ಯಾಕ್ಸಿ ಅವರು.
ಸರ್, ಈಗ ಮುಂಚೆ ಗ್ಯಾಸ್ ಬೆಲೆ ಕಡಿಮೆ ಇತ್ತು, ಈಗ ಮತ್ತೆ 50 ರೂಪಾಯಿ ಗ್ಯಾಸ್ ರೇಟ್ ತಗೋತಾ ಇದ್ರಿ, ಈಗ್ಲೂ ತಗೋತಾ ಇದ್ದೀರಾ. ಸೊ ದುಡ್ಡು ಉಳಿತಾ ಇದೆಯಾ?
ದುಡ್ಡು ಉಳಿಯಲ್ಲ ಮ್ಯಾಮ್, ಏನು ಮಾಡೋದು, ಜೀವನ ಮಾಡಬೇಕಲ್ಲ, ಜೀವನ ಮಾಡ್ಬೇಕು, ಏನು ಮಾಡೋಕೆ. ದುಡ್ಡು ಉಳಿಯಿದ್ದ ಅದನ್ನ ಏನೋ ಸ್ವಲ್ಪ ಹೆವಿ ಡ್ಯೂಟಿ ಮಾಡ್ಬೇಕಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ.
ಮೇಡಮ್ ನಮಸ್ತೆ. ಏನ್ ಮೇಡಮ್ ಇಷ್ಟ ಆರಾಮಾಗಿ ಕೂತಿದ್ದೀರಾ? ಸ್ವಲ್ಪ ಮುಂದೆ ಬನ್ನಿ. ಒಂಥರ ಏನಂದ್ರೆ ಆಟೋ ರಾಣಿ ತರ ಕಾಣ್ತಾ ಇದ್ದೀರಾ ನೀವು.
ಏನೋ ನೀವು ಹಂಗೆ ಹೇಳ್ತಾ ಇದ್ದೀರಾ ಅಷ್ಟೇ ಹೊರತು ಇನ್ನೇನಿಲ್ಲ ಮ್ಯಾಮ್.
ಓಕೆ, ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಪರಮೇಶ್ವರಿ ಅಂತ ಮ್ಯಾಮ್.
ಓಕೆ, ಪರಮೇಶ್ವರಿ ಅವರೇ, ಸದ್ಯಕ್ಕೆ ಹೇಗಿದೆ ಜೀವನ?
ತುಂಬಾ ಕೆಟ್ಟದಾಗಿದೆ ಮೇಡಮ್. ಅಷ್ಟೊಂದು ಅಂದ್ರೆ ಹೇಳಕ್ಕಾಗಲ್ಲ, ಸಾಯೋ ಪರಿಸ್ಥಿತಿ.
ಯಾಕೆ ಮೇಡಮ್, ಯಾಕೆ ಅಂತಹ ಕೆಟ್ಟ ಸ್ಥಿತಿ ಇದೆ ಅಂತಿದ್ದೀರಾ?
ನಮ್ಮ ಆಟೋ ಡ್ರೈವರ್ಗೆ ಒಂದು ಕೆಟ್ಟ ಭೂತ ಅಂದ್ರೇನೆ ರ್ಯಾಪಿಡೋ. ಅದು ಅದ್ರ ಜೊತೆನಲ್ಲಿ ಬೆಲೆ ಏರಿಕೆ ಎಲ್ಲಿ ಹೆಂಗಿದೆ ಮೇಡಮ್, ಹೆಂಗ್ ಮೇಡಮ್ ಸಂಪಾದನೆ ಮಾಡೋದಕ್ಕಾಗುತ್ತೆ, ಎಲ್ಲಿ ಬದುಕಕ್ಕಾಗುತ್ತೆ? ಅದೇ ಮೇಡಮ್ ಕೆಟ್ಟ ವಿರಾಳ ರಾತ್ರಿ ಅಂತಂತಾರಲ್ಲ, ಆ ಥರ ಕಠೋರವಾಗೈತೆ ಮೇಡಮ್ ಜೀವನ.
ಈಗ ಬೆಲೆ ಏರಿಕೆ ಸಮಸ್ಯೆ ಎಷ್ಟು ಮಟ್ಟಿಗೆ ತಮಗ್ ತಾಗಿದೆ ಮೇಡಮ್?
ಸಿಕ್ಕಾಪಟ್ಟೆ ತಾಗಿದೆ ಮೇಡಮ್. ನಾವು ಮನೆ ಬಾಡಿಗೆ ಕಟ್ಟಬೇಕು, ರೇಷನ್ನು ಎಲ್ಲದರಲ್ಲೂ ಇವ್ರು ಏರಿಕೆ ಮಾಡಿಕ್ಬಿಟ್ರೆ ನಾವೆಲ್ಲಿ ಮೇಡಮ್ ಸಂಪಾದನೆ ಮಾಡೋದು? ಗ್ಯಾಸಲ್ಲೂ ಸಹ 89 ರೂಪಾಯಿ ಏರಿಕೆ ಮಾಡಿಕ್ಕಿದ್ದಾರೆ. ನಾವೆಲ್ಲಿ ಮೇಡಮ್ ಅದ್ರಕ್ಕೆ ಹಾಕೊಳೋದಕ್ಕಾಗುತ್ತೆ? ಈ ಸಂಪಾದನೆನೂ ಇಲ್ಲ. ಈ ರ್ಯಾಪಿಡೋದೊಂದು ತೊಲಗೋಗಲ್ಲ, ಅದಾದ್ರೂ ತೊಲಗೋದ್ರೆ ನಮ್ಗೇನಾದ್ರೂ ಸಂಪಾದನೆ ಆಗ್ಬೋದೇನೋ, ಅದು ಇಲ್ಲ. ಅಟ್ಲೀಸ್ಟ್ ಸರ್ಕಾರಕ್ಕೆ ಕಣ್ಣಿಲ್ವಾ ಮೇಡಮ್? ಬೆಲೆ ಏರಿಕೆ ಮಾಡೋ ಬದಲು ಏನ್ ಮೇಡಮ್ ಯೂಸ್ ಆಗುತ್ತೆ? ಬೆಲೆ ಏರಿಕೆ ಮಾಡ್ಬಿಟ್ಟು ಸಂಪಾದನೆ ಕೊಟ್ರೆ ಏನೋ ಬೆಲೆ ಏರಿಕೆ ಮಾಡ್ಬೇಕು, ಅದೇ ತರ ನಮ್ಗೆ ಸಂಪಾದನೆ ಸಿಗೋ ತರ ಮಾಡಿ ಬೆಲೆ ಏರಿಕೆ ಮಾಡ್ಲಿ, ನಾವು ಒಪ್ಕೊಂತೀವಿ. ಏನ್ ಮೇಡಮ್ ಇದು? ಈ ತರ ಸರ್ಕಾರನ ನಾವು ಮುಂಚೆ BJP ಸರ್ಕಾರ ಇದ್ದಾಗ್ಲೂ ಇದೇ ತರ ಮಾಡಿದಾಗ ಇದೇ congress ಸರ್ಕಾರ ನಮ್ ಕೈ ಜೋಡಿಸ್ಬಿಟ್ಟು ನಾವಿದೀವಿ ಅಂತ ಹೇಳ್ತಾ ಇದ್ರು. ಇವಾಗ ಅದೇ congress ಸರ್ಕಾರ ನಮ್ಗೆ ತೊಂದರೆ ಕೊಡ್ತಾ ಇದೆ ಅಂದ್ರೆ ನಾವೇನ್ ಮೇಡಮ್ ಮಾಡಕ್ಕಾಗುತ್ತೆ ಹೇಳಿ?
ಈಗ ನೀವು ಮನೇನ ನಡ್ಸ್ಕೊಂಡು ಹೋಗ್ಬೇಕು, ಅದರ ಜೊತೆಗೆ ಹೊರಗಡೆನೂ ದುಡಿಬೇಕು, ಮನೆಯಲ್ಲೂ ಸಹ ನೀವೇ ನೋಡ್ಕೋಬೇಕು. ಎರಡನ್ನೂ ಬ್ಯಾಲೆನ್ಸ್ ಮಾಡೋದು ಫಸ್ಟ್ ಆಫ್ ಆಲ್ ಕಷ್ಟ. ಸೊ ಎರಡರಲ್ಲೂ ಸಹ ಬೆಲೆ ಏರಿಕೆ ಕಾಣ್ತಾ ಇದ್ದೀರಾ. ಅದರ ಜೊತೆಗೆ ಸರ್ಕಾರಗಳು ಏರಿಕೆಯನ್ನು ಮಾಡ್ಬಿಟ್ಟು ಅವರವರ ಮಧ್ಯೆನೇ ಈಗಾಗ್ಲೇ ಏನು ಒಂದ್ ರೀತಿ ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ ತಾವು?
ಅವ್ರವ್ರೆ ಎಲ್ಲಾರು ಕಳ್ರೆ ಮೇಡಮ್, ಕಳ್ರೆ ಅವ್ರೆಲ್ಲಾರು. ಅವ್ರವ್ರೆ ಕಳ್ರು ಕಳ್ರು ಸಂತೆಗೆ ಹೋದಂಗ್ ತರ ಇರುತ್ತೆ ಅಷ್ಟೇ. ಅವ್ರವ್ರೆ ಬೆಲೆ ಏರಿಕೆಗಳು ಮಾಡ್ಕೊಂತಾರೆ, ಅವರು ಅವ್ರವ್ರ ಇದ್ರಲ್ಲಿ ಪ್ರತಿಭಟನೆಗಳು ಮಾಡ್ಕೊಂತಾರೆ. ಅದ್ರಿಂದ ನಮ್ಗೆ ಏನ್ ಮೇಡಮ್ ಉಪಯೋಗ ಆಗ್ತಾ ಇದೆ? ಏನು ಇಲ್ಲ. ಪ್ರತಿಯೊಂದು ಲಾಸ್ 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 ಅಷ್ಟೇ. ನಮ್ಗೆ ಏನಾದ್ರೂ ನಮ್ಮ ಆಟೋ ಡ್ರೈವರ್ಸ್ಗಳಿಗೆ ಆಗ್ಲಿ, ನಮ್ಮ ಕೂಲಿ ಕಾರ್ಮಿಕಗಳಿಗೆ ಆಗ್ಲಿ, ಪ್ರತಿಯೊಬ್ಬ ಹೋಗ್ಲಿ ಪ್ರಜೆಗಳಿಗೆ ಆಗ್ಲಿ ಏನಾದ್ರೂ ಒಂದ್ ಹೆಲ್ಪ್ ಆಗೋ ತರ ಯಾವ್ದು ಮಾಡಿಲ್ಲ ಮ್ಯಾಮ್. ಅವ್ರು ಪ್ರತಿಭಟನೆಗಳು ಮಾಡ್ಕೊಂತಾರೆ, ಅವ್ರು ಏನೊಂದ್ ಸ್ವಲ್ಪ ಹೊತ್ತು ಕುತ್ಕೊಂತಾರೆ ಫ್ರೀಡಮ್ ಪಾರ್ಕ್ ಅಲ್ಲಿ, ಮತ್ತೆ ಹೋಗ್ತಾರೆ ಅಷ್ಟೇ ಮೇಡಮ್. ಯಾರೂನು ಯಾರ ಕಡೆಯಿಂದ ನಮ್ಗೇನು ಆಗ್ತಾ ಇಲ್ಲ ಮ್ಯಾಮ್.
ತಾವು ಆಟೋ ಓಡಿಸೋದಕ್ಕೆ ಕಾರಣ ಯಾಕಂತಂದ್ರೆ ನಿಮ್ಮ ಹೇರ್ ಸ್ಟೈಲು, ನಿಮ್ ಡ್ರೆಸ್ಸು ಮತ್ತೆ ನೀವು ಆಟೋ ಓಡಿಸೋದು ನೋಡಿದಾಗ ಒಂದ್ ರೀತಿಲಿ ಕ್ಯೂರಿಯಾಸಿಟಿ ಬರುತ್ತೆ, ಹೇಗೆ ಈ ಫೀಲ್ಡ್ ಬಂದ್ರಿ ನೀವು?
ಮೇಡಮ್, ಇದು ಸ್ವಾವಲಂಬಿ ಸ್ತ್ರೀಯಾಗಿ ಬದುಕಬೇಕು ಅಂತ ಬಂದಿರೋದು ಮ್ಯಾಮ್. ಇದು ನನ್ಗೆ ತುಂಬಾ ಇಷ್ಟಪಟ್ಟಿರೋ ಜಾಬ್ ಮೇಡಮ್. ಪ್ರತಿಯೊಂದ್ರಲ್ಲೂ ನಾವು ಒಬ್ರ ಕೈ ಕೆಳಗಡೆ ಸಂಪಾದನೆ ಮಾಡ್ತಾ ಇದ್ವಿ. ಇದ್ರಲ್ಲಾಗ್ಲೇ ನಾವು ತನ್ನ ಕಾಲ್ ಮೇಲೆ ತಾನು ನಿಂತ್ಕೊಂಡು ನಾವು ತುಂಬಾ ಜನ ಹೆಣ್ಮಕ್ಳಿಗೂ ಆಟೋ ಟ್ರೈನಿಂಗ್ ಹೇಳ್ಕೊಡ್ತಾ ಇದೀವಿ. ಸೊ ಅದ್ರಲ್ಲೂ ಮಾಡ್ಕೊಂಡು ನಾವು ದುಡ್ದು ಇದ್ರಲ್ಲಿ ಸಂಪಾದನೆ ಮಾಡ್ಬೋದು, ಸಮಾಜ ಸೇವೆನೂ ಸ್ವಲ್ಪ ಮಾಡ್ಬೋದು. ಬೇರೆ ಕಡೆ ಎಲ್ಲ ಬೇರೆ ಕ್ಷೇತ್ರಗಳಲ್ಲೆಲ್ಲ ಬೇರೆ ಕೆಲ್ಸಗಳಲ್ಲೆಲ್ಲ ಹೋದಾಗ ನಾವು ಅವ್ರ ಕೈ ಕೆಳಗಡೆ ಸಂಪಾದನೆ ಮಾಡ್ಬೇಕು, ನಮ್ಗೆ ಟೈಮ್ ಇರಲ್ಲ ಸಮಾಜ ಸೇವೆ ಏನಾದ್ರೂ ಮಾಡೋದಕ್ಕೆ. ಸೊ ಇದು ನಮ್ಗೆ ಉತ್ತಮವಾದ ಪ್ಲಾಟ್ಫಾರ್ಮ್ ಅನ್ಸ್ತಾ ಇದೆ, ನಾವ್ ಅದ್ರಲ್ಲಿ ಇದೀವಿ ಮ್ಯಾಮ್.
ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಮೇಡಮ್. ತಿಪ್ಪೇಸ್ವಾಮಿ.
ಎಷ್ಟು ವರ್ಷದಿಂದ ಆಟೋ ಓಡಿಸ್ತಿದ್ದೀರಾ?
ಆಯ್ತು, 5 ವರ್ಷದಿಂದ ಸರ್.
5 ವರ್ಷದಿಂದ ಓಡಿಸ್ತಾ ಇದ್ದೀರಾ. ಹೇಗಿದೆ ಸರ್ ಆಟೋ ಜೀವನ?
ಕಷ್ಟ ಇದೆ ಮೇಡಮ್, ಬಿಸ್ನೆಸ್ಸೇ ಆಗ್ತಾ ಇಲ್ಲ ಈಗ.
ಈಗ ಬೆಲೆ ಏರಿಕೆ ಆಗಿದೆ, ಇದ್ರ ಮಧ್ಯೆ ಎಷ್ಟು ಚಂದ ಇದೆ ಸರ್?
ಸರಿ,
ಈಗ ಬೆಲೆ ಏರಿಕೆ ಆಗಿದೆ, ಇದ್ರ ಮಧ್ಯದಲ್ಲೂ ಎಷ್ಟು ಚೆನ್ನಾಗಿದೆ ಅಂದೆ.
ಚೆನ್ನಾಗಿಲ್ಲ ಮೇಡಮ್, ಬಿಸ್ನೆಸ್ಸೇ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ನಲ್ಲ. ಬೆಳಗ್ಗೆಯಿಂದ ಒಂದು 500 ರುಪೀಸ್ ಮಾಡಿದ್ದೀನಿ ಅಷ್ಟೇ.
ಓಕೆ,
ಬಿಸ್ನೆಸ್ಸೇ ಆಗ್ತಾ ಇಲ್ಲ ಮೇಡಮ್. ಈಗೆಲ್ಲ ಈಗ ಸ್ಕೂಲು ನೆಕ್ಸ್ಟ್ ಒಂದು ತಿಂಗಳಿಂದ ಸ್ಕೂಲೆಲ್ಲ ಸ್ಟಾರ್ಟು, ಫೀಸ್ಗಳು ಕಟ್ಟಬೇಕು. ಬೆಳಗ್ಗೆಯಿಂದ ಬಿಸ್ನೆಸ್ಸೇ ಬರ್ತಾ ಇಲ್ಲ. ರ್ಯಾಪಿಡೋ ಬೈಕ್ ಟ್ಯಾಕ್ಸಿಯಿಂದನೇ ತುಂಬ ಓಡ್ತಾ ಇದೆ.
ಈಗ ಸರ್ಕಾರಗಳು ಬೆಲೆ ಏರಿಕೆ ಮಾಡಿದವೆ, ಬೆಲೆ ಏರಿಕೆ ಮಾಡ್ಬಿಟ್ಟು ಪ್ರತಿಭಟನೆ ಮಾಡೋದಕ್ಕೆ ಸರ್ಕಾರಗಳೇ ಮುಂದಾಗ್ತಾ ಇದಾವೆ. ಇದ್ರ ಮಧ್ಯದಲ್ಲಿ ನಿಮ್ಗೋಳು ಕೇಳೋರು ಯಾರು?
ಯಾರು ಕೇಳ್ತಾರೆ ಮೇಡಮ್? ರಾಜಕಾರಣಿಗಳೇ ಕೇಳಬೇಕು. ರಾಜಕಾರಣಿಗಳೆಲ್ಲಿ ಕೇಳ್ತಾ ಇಲ್ಲ. ಬಡವರು ಆಟೋ ಡ್ರೈವರ್ ಬಗ್ಗೆ ರೆಸ್ಪಾನ್ಸೇ ಇಲ್ಲ. ಏನು ಮಾಡೋದು?
ಸರ್, ಈಗ ಹಾಲಿನ ದರ ಹೆಚ್ಚಳ ಆಗಿದೆ, ಗ್ಯಾಸ್ ದರ ಹೆಚ್ಚಳವಾಗಿದೆ, ಎಲ್ಲವೂ ಸಹ ಹೆಚ್ಚಳವಾಗಿದೆ. ಹಾಲ್ ತಗೊಳೋದ್ ಬಿಟ್ಟಿದ್ದೀರಾ, ಗ್ಯಾಸ್ ತಗೊಳೋದ್ ಬಿಟ್ಟಿದ್ದೀರಾ, ಇಲ್ಲ ತಗೋತಾ ಇದ್ದೀರಾ?
ತಗೊಳ್ಳೇಬೇಕಲ್ವ ಮೇಡಮ್. ಬೆಳಗ್ಗೆಯಿಂದ ನಾನು ಇದು ಆಯಿಲ್ ತಗೊಂಬರಕ್ಕೆ ಹೋಗಿದ್ದೆ, 200 ರುಪೀಸು. ಎಲ್ಲಿ ತಗೊಂಬರೋದು? ದುಡಿಯೋದೇ ಕಮ್ಮಿ, ಬಿಸ್ನೆಸ್ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ. ಆಗ್ತಾ ಇಲ್ಲ ಮೇಡಮ್, ತುಂಬ ಕಷ್ಟ ಆಗ್ತಾ ಇದೆ.
ಬಟ್ ಏನು ಮಾಡಕ್ಕಾಗಲ್ಲ.
ಮಾಡೋಕ್ಕಾಗಲ್ಲ, ಎಲ್ಲ ಬಂದ್ಬಿಟ್ಟಿದ್ದೀವಲ್ಲ ಡಿಪಾರ್ಟ್ಮೆಂಟ್ಗೆ, ಕಷ್ಟನೋ ಸುಖನೋ ಅನುಭವಿಸ್ಲೇಬೇಕಿದೆ.
ನಮಗೆ ಬೆಲೆ ಏರಿಕೆಗಿನ್ನ ಈ ಪುಡಾರಿ ಬಂದಿರಲ್ಲ ಅವರು ಫಸ್ಟ್ ಕಚಡ.
ಇನ್ನೊಂದು, ನಮ್ಮ ಆಸೆಗೆ ಬಲಿಯಾಗ್ತಾರಲ್ಲ ಈ 2000, ಅದೇ ನೀವು ಕಷ್ಟಪಟ್ಟು ತಿಂದರೆ ನಿಮ್ಮದೇ ತಿನ್ಬೋದು. ಹಿಂಗೆ ಕೈ ಚಾಚಿ ಯಾಕೆ ಕೇಳಬೇಕು? ಅವ್ರು ಕೊಡೋದು ಈ ಕಡೆ ಕಿಟ್ಟು ಹಿಂಗೆ ಕಿತ್ಕೊತಾ ಇದ್ದಾರೆ. ಅದು ಯಾರಿಗೂ ಅರ್ಥ ಆಗ್ತಾಯಿಲ್ಲ ಹೆಣ್ಮಕ್ಳಿಗೆ. 2000 ಬಂತು ಕುಣಿದು ಡ್ಯಾನ್ಸ್ ಆಡ್ತಾರೆ. ಏನು ಹೇಳಿ, 2000 ಬಂತು ಕುಣಿದು ಡ್ಯಾನ್ಸು ಏನು ಕೊಡ್ತಾರೆ? ಒಂದು ದಿನ ಬೆಲೆ ಒಂದು ಹಾಲು ತಗೋಬೇಕು ಅಂದರೆ 40-50 ರೂಪಾಯಿ ಬೇಕು ಆಚೆ ಹೋಗಕ್ಕೆ. ತರಕಾರಿ ಮಿನಿಮಮ್ 100 ರೂಪಾಯಿ ಬೇಕು. ಸುಮ್ಮನೆ ಒಂದು ಟೈಮ್ಗೆ ಹೇಳ್ತಾ ಇರೋದು, ದಿನಕ್ಕೆಲ್ಲ ಒಂದು ಟೈಮ್ಗೆ. ಇದರಿಂದ ಎಲ್ಲಿಗೆ ಹೋಗಿರ್ತೀವಿ ಅಂದರೆ ಜನಕ್ಕೆ ಅರ್ಥ ಆಗ್ಬೇಕು, ನಾವು ತಿಳುವಳಿಕೆ ಕೊಡಬೇಕು ಅಲ್ವಾ? ಏನು ಹೇಳ್ತೀವಿ ಅಂದರೆ, ನೀವು ಬಿಟ್ಟಿ ಭಾಗ್ಯ ಬೇಡ. ಸಿದ್ದರಾಮಯ್ಯ ಅವರು, DK Shivakumar ಆಗಿರ್ಬೋದು, ಅವ್ರು ಬಂದು ಒಂದಿನ ತರಕಾರಿ ಬಂದು ತೊಗೊಂಡಿದ್ದಾರೆ ಕೇಳಿ ಅವ್ರನ್ನ. ಸಿದ್ದರಾಮಯ್ಯ ಆಗಲಿ ಅಥವಾ DK Shivakumar ಆಗಲಿ, ಅವ್ರ ಮನೆಯವರಾಗಲಿ ಯಾರು ಬರಲ್ಲ. ಯಾರೋ ವಾಚ್ಮ್ಯಾನು ಒಂದು ಬ್ಯಾಗ್ ತೊಗೊಂಬರ್ತಾರೆ, ಒಂದು ಕೋಟ ಒಂದು ಬಂಡಿಗೆ ದುಡ್ಡು ಬಿಸಾಕ್ತಾರೆ, ತಗೊಂಬರ್ತಾರೆ. ಅದೇ ಸಿದ್ದರಾಮಯ್ಯ ಅವರು ಅಷ್ಟೇ, ಎಲ್ಲರೂ ಒಪ್ಪಲ್ಲ ಹೇಳ್ತೀನಿ, ಭಯ ಪಡಲ್ಲ. ಬೆಲೆ ನೀವು ಮಾಡಬೇಡಿ, ಏನಕ್ಕೆ ಮಾಡ್ತೀರಾ? ಅಷ್ಟು ನೀವು ಮಾಡಬೇಕು ಅಂದರೆ ಮೆಡಿಕಲ್ ಫ್ರೀ ಕೊಡಿ. ಮೆಡಿಕಲ್ ನಿಮ್ಮ ಕೈಲಿ ಆಗುತ್ತಾ? ಉಚಿತ ಕೊಡಿ, ಮೆಡಿಕಲ್ ಫ್ರೀ ಆಗುತ್ತಾ? ಕೊಡಲ್ಲ. ಯಾಕಡೆ ಬರೋದು ಆದಾಯ. ಇನ್ನು ಕುಡುಕರಿಗೆ ಹೆಂಗೂ ಕುಡಿತಾರೆ ಅಂತ ಗೊತ್ತು, ಅದು ಎಷ್ಟು ಬೆಲೆ ಆದ್ರೂ ಕುಡಿದೇ ಕುಡಿತಾರೆ ಅಲ್ವಾ? ಹೋಟೆಲ್ ಬೆಲೆ ಇಡ್ಲಿ, ಒಂದು ಇಡ್ಲಿ SLV 50 ರೂಪಾಯಿ, ಒಂದು ಕಾಫಿ 25 ರೂಪಾಯಿ. ಅದಕ್ಕೆ ಏನು ಅಂದರೆ ನಾವು ಜನಕ್ಕೆ ಹೇಳೋದು ಅಷ್ಟೇ, ಬಿಟ್ಟಿ ಆಸೆ ಬೇಡ, ಕಷ್ಟಪಟ್ಟು ಒಳ್ಳೆಯವ್ರನ್ನ ಆಯ್ಕೆ ಮಾಡಿ. ಈ ಸರಿ ಇದು ಆಗೋಗಿದೆ, ಇದು ಬಂಡಿ ಬಂಡಿ ಮಕ್ಳು ಇವರು ಇಳಿಯಲ್ಲ ಅವರು, ಅರ್ಥ ಆಯ್ತಾ? ಯಾವುದೇ ಕಾರಣಕ್ಕೂ ಇಳಿಯಲ್ಲ ಅವರು. ಮೂರು ಬಿಟ್ಟು ನಿಂತ್ಕೊಂಡು ಕೂತ್ಕೊಂಡ್ಬಿಟ್ಟವ್ರೆ, ಆಯ್ತಾ? ಈ ಸರಿ ಮುಗೀಲಿ, ನೆಕ್ಸ್ಟು ನಿಮ್ಮ ಒಳ್ಳೆ ಒಳ್ಳೆ ಏರಿಯಾಗೆ ಕ್ಯಾಂಡಿಡೇಟ್ನ ನೀವು ಆಯ್ಕೆ ಮಾಡಿ ಒಳ್ಳೆ ಒಂದು ಆಡಳಿತ ಕೊಡಿ ಅಂತ ನಾವು ಕೇಳ್ಕೊಂಡು ಯಾರು ಅಷ್ಟೇ
ಅಲ್ಲ, ಇವತ್ತಿನ ಸರ್ಕಾರಗಳಿಗೆ ಮಾನ ಮರ್ಯಾದೆ ಏನಿಲ್ಲ. ಇವತ್ತು ನಮ್ಮ ದೇಶದಲ್ಲಿ ನಮ್ಮ ವ್ಯವಸ್ಥೆ ಹಾಳಾಗಿರೋದೇ
ರಾಜಕಾರಣಿಗಳು.
ರಾಜಕೀಯ, ರಾಜಕಾರಣಿಗಳಲ್ಲ, ರಾಜಕೀಯ. ಈ ರಾಜಕೀಯ ಅನ್ನೋದನ್ನ ಮುಂದೆ ಇಟ್ಕೊಂಡು ಜನಗಳನ್ನ ದುರ್ಬಳಕೆ ಮಾಡಿಕೊಂಡು ವ್ಯವಸ್ಥೆನ ಹಾಳು ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಇವತ್ತು ಹಾಲಿನಲ್ಲಿ 200 ಮಿಲಿ ಕಮ್ಮಿ ಮಾಡಿಬಿಟ್ಟು, ಅರ್ಧ ಲೀಟ್ರಲ್ಲಿ 200 ಮಿಲಿ ಕಮ್ಮಿ ಮಾಡಿ 27 ರೂಪಾಯಿ ತಗೊಳ್ಳೋ ಬದಲು ಅದೇ ಅರ್ಧ ಲೀಟ್ರ್ ಕೊಡ್ಬೋದಾಗಿತ್ತಲ್ಲ. ನಮ್ಗೇನು ಕನ್ಫ್ಯೂಸ್ ಮಾಡ್ತಾರೆ ಇದ್ದಾರೆ ಅಂತ ಅಂದರೆ 27 ರೂಪಾಯಿ ಅದೇ ರೇಟ್ ಇದೆ ಅಂತಾರೆ, ಬಟ್ ಅದರಲ್ಲಿ 200 ಮಿಲಿ 250 ಮಿಲಿ ಕಮ್ಮಿ ಮಾಡಿದ್ದಾರೆ. ಈ ಮಕ್ಕಳು ಯೂಸ್ ಮಾಡೋಂಥದ್ದು ಫಸ್ಟ್ ಆಫ್ ಆಲು ಹಾಲು ಅಂತ ಅನ್ನೋದು ನಾವು ಎಲ್ಲರ ಮನೆಗಳಲ್ಲೂ ಮಕ್ಳಿಗೋಸ್ಕರನೇ ಪ್ರಮುಖವಾಗಿ ಹಾಲನ್ನ ಯೂಸ್ ಮಾಡ್ತೀವಿ. ಅದರಲ್ಲಿ ನೀವು ದುಡ್ಡು ಮಾಡೋಕೆ ಹೊರಟಿದ್ದೀರಾ ಅಂತ ಅಂದರೆ ನಿಜವಾಗ್ಲೂ ಈ ರಾಜಕೀಯದವ್ರಿಗೆ ಮತ್ತು ಈ ರಾಜಕಾರಣಿಗಳಿಗೆ ನಾಚಿಕೆ ಆಗಬೇಕು. ಯಾಕೆಂದ್ರೆ ಇವತ್ತು ಇಂಥದ್ದೆಲ್ಲ ಬೆಲೆಗೆ ಏರಿಕೆಯಿಂದ ಅವ್ನು ದುಡ್ಡು ಮಾಡಿ, ಅವ್ನು ದುಡ್ಡು ಮಾಡಿ ನಾಳೆ ಇನ್ನೊಂದು ಪಕ್ಷ ಕಟ್ಟೋಕ್ಕೆ ನನಗೆ ಬೆಂಬಲವಾಗಿ ಹಣ ಸಂಪಾದನೆ ಮಾಡಬೇಕು ಅನ್ನೋದು ಇವತ್ತೊಂದು ಇದನ್ನು ಮಾಡ್ಕೊಂಬಿಟ್ಟಿದ್ದಾರೆ, ಅದೊಂದು ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವೇನು ಹೇಳ್ತೀವಿ, ಯಾಕೆಂದ್ರೆ ಇವತ್ತು ಸಿಲಿಂಡ್ರ್ ಬೆಲೆ ಒಂದೊಂದು ದಿನಕ್ಕೆ ರಾತ್ರಿ ಒಂದಕ್ಕೆ ಬೆಲೆ ಜಾಸ್ತಿ ಆಯಿತು ಅಂದ್ರೆ ನಾಳೆ ಬೆಳಗ್ಗೆ ಇನ್ನೊಂದು ಬೆಲೆ ಜಾಸ್ತಿ ಆಯಿತು ಅಂತಾರೆ. ಇದು ನಾವೆಲ್ಲ ಹೇಗೆ ಜೀವನ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ನಾವೊಬ್ಬ ಆಟೋ ಚಾಲಕನಾಗಿ 25 ವರ್ಷದಿಂದ ಆಟೋ ಚಾಲನೆ ನಿರ್ವಹಿಸ್ತಾ ಇದ್ದೀವಿ. ಇವತ್ತು ನಮ್ಮ ಮಕ್ಳಿಗೆ ಒಂದು ಎಜುಕೇಷನ್ ಕೊಡ್ಸೋಕೆ ನಮಗೆ ಕಷ್ಟ ಆಗ್ತಾ ಇದೆ. ನಾಳೆ ಸಂಜೆ ಹೋಗಿ ನಮ್ಮ ಮಕ್ಕಳಿಗೆ ಎಲ್ಲರೂ ಒಂದು ಕಡೆ ಒಂದು ಶಾಪಿಂಗು, ಒಂದು ಹೋಟ್ಲಿಗೆ ಕರ್ಕೊಂಡು ಹೋಗ್ಬೇಕು ಅಂದ್ರೆ ನಿಜವಾಗ್ಲೂ ನಮ್ಮ ಕೈಲಿ ಆಗ್ತಾ ಇಲ್ಲ. ಆ ಮಟ್ಟಕ್ಕೆ ರಾಜಕೀಯ ವ್ಯಕ್ತಿಗಳು ಈ ವ್ಯವಸ್ಥೆನ ಹಾಳು ಮಾಡ್ತಾ ಇದ್ದಾರೆ. ದಯಮಾಡಿ ನಾವು ಇನ್ನು ಮುಂದೆ ಏನು ಕೇಳ್ಕೊತೀವಿ, ಅದು ಪಕ್ಷ ನಾವು ಬೇಡ, ಅದು BJP ಆಗಿರಲಿ, congress ಆಗಿರಲಿ, ಯಾವ್ದಾದ್ರು ಆಗಿರಲಿ. ಅಂದರೆ ನಮಗಂತೂ ಡೌಟು, ಪಬ್ಲಿಕ್ಕಿಗೆ ಒಳ್ಳೇದು ಮಾಡ್ತಾರೆ ರಾಜಕಾರಣಿಗಳು ಅನ್ನೋದು ಡೌಟ್ ಆಗಿ ಹೋಗ್ಬಿಟ್ಟಿದೆ.
ಕೊನೆ
ಹಾಗಾಗಿ ಮುಂದಿನ ದಿನಗಳ ನಾವೇನು ಕೇಳ್ಕೊತೀವಿ ಅಂತ ಒಬ್ಬ ಒಳ್ಳೆ ಮನಸ್ಸುಳ್ಳ ಅಂತವ್ನು ಬಂದು ಒಂದು ಪಬ್ಲಿಕ್ಕಿಗೆ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ.
ಒಳ್ಳೆ ಜನ ಆಯ್ಕೆ ಮಾಡ್ಬೇಕು.
ಮೇಡಮ್, ಫಸ್ಟ್ ಹೇಳ್ತೀನಿ ಕೇಳಿ.
ಇಲ್ಲ.
ಫಸ್ಟ್ ಯಾವುದೇ ಸರ್ಕಾರ ಬರಲಿ, ಯಾವುದೇ ಸರ್ಕಾರ ಬಂದ್ರೂ ಫ್ರೀ ಕೊಡಬಾರ್ದು. ಫಸ್ಟ್ ಆಫ್ ಬರ್ತಾ ಇರೋದೇ ಫ್ರೀ. ಯಾವಾಗ ಫ್ರೀ ಕೊಡ್ತಾರೆ ಅದೇನಾಗತ್ತೆ, ಒಂದು ಕಡೆಯಿಂದ ಕೊಡ್ತಾರೆ, ಇನ್ನೊಂದು ಕಡೆಯಿಂದ ಕಿತ್ಕೊಂತಾರೆ. ಇವಾಗ ಬಸ್ಸು ಲೇಡೀಸ್ಗೆಲ್ಲ ಫ್ರೀ ಮಾಡಿದ್ರು, ಜೆಂಟ್ಸ್ಗೆಲ್ಲ ಹೈಕ್ ಮಾಡಿದ್ರು, ಏನು ಪ್ರಯೋಜನ ಏನು? ಅಲ್ಲ, ಪ್ರಯೋಜನ ಏನಿಲ್ವಲ್ಲ. ಆಮೇಲೆ ಇದು ಯಾವುದು ಮದ್ಯಪಾನ, ಅದು ಹೈಕ್ ಮಾಡಿದ್ರು. ಪ್ರತಿಯೊಂದು ಹೈಕ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಇಲ್ಲಿ ಫ್ರೀ ಅಂತ ತೋರಿಸ್ತಾ ಇರ್ತಾರೆ, ಪ್ರಯೋಜನ ಇಲ್ವಲ್ಲ. ಯಾವಾಗೋ ಮನುಷ್ಯನಿಗೆ ಏನು ಅಗತ್ಯ ಇದೆ, ಯಾವ್ದು ಅಗತ್ಯ ವಸ್ತುಗಳು ಯಾವ್ದಿದೆ ಅದನ್ನು ಫ್ರೀ ಮಾಡಿ. ನಿಮ್ಗೆ ಅಷ್ಟೊಂದು ಫ್ರೀ ಕೊಡಲೇಬೇಕು ಅನ್ನಂಗಿದ್ರೆ ಎರಡೇ ಎರಡು ಕೊಡಿ, ಒಂದು ಎಜುಕೇಶನ್ ಕೊಡಿ, ಇನ್ನೊಂದು ಆರೋಗ್ಯ ಕೊಡಿ, ನೋಡೋಣ. ಎರಡು ಕೊಡಿ ನೋಡೋಣ ನಿಮ್ಗೆ. ಯಾಕಂದ್ರೆ ಆ ಎರಡರಲ್ಲೂ ಆದಾಯ ಜಾಸ್ತಿ ಇದೆ ಅಂದ್ಬಿಟ್ಟು ಅದು ಯಾರಿಗೂ ಕೊಡಲ್ಲ. ಅದೆಲ್ಲ ಬರೀ ರಾಜಕೀಯ ವ್ಯಕ್ತಿಗಳ ಹತ್ರನೇ ಅದು ಇರೋದು. ಯಾವುದು ಎರಡೂ ಎರಡು ಕೈ ಅದೆರಡು ಅದರಲ್ಲಿ ಇರೋದ್ರಿಂದ ಯಾವಾಗ ಈ ಬೆಲೆ ಏರಿಕೆ ಜಾಸ್ತಿ ಆಗತ್ತೆ, ಈ ಮಧ್ಯಮ ವರ್ಗದವರು ಕತೆ ಏನು? ಮೈನ್ ಬರ್ತಾ ಇರೋದೇ ಮಧ್ಯಮ ವರ್ಗದವರು. ಮೇಲ್ಗಡೆ ವರ್ಗವ್ರದ್ದು ಏನು ಗೊತ್ತಾಗೋದೇ ಇಲ್ಲ ಅವ್ರಿಗೆ. ಐಕ ಎಷ್ಟಾದ್ರೂ ಗೊತ್ತಾಗೋದೇ ಇಲ್ಲ, ತಗೊಂತಾರೆ, 100 ಆದ್ರೂ ತಗೊಂತಾರೆ, 200 ಆದ್ರೂ ತಗೊಂತಾರೆ. ಮಧ್ಯಮ ವರ್ಗದವರು ಅವ್ರದ್ದೊಂದು ಲಿಮಿಟ್ ಅನ್ನ ಇರುತ್ತೆ. 10,000 ಅಂದ್ರೆ 10,000ದಲ್ಲೇ ಜೀವನ ಮಾಡ್ಬೇಕಾಗತ್ತೆ. ಅವ್ರದ್ದು ತುಂಬಾ ಅದನ್ನ ಕೇಳಕ್ಕೆ ಆಗಲ್ಲ ಅಂತ ಸ್ಥಿತಿಲಿ ಇರುತ್ತೆ.
ಮೇಡಮ್, ಈ ಎಲ್ಲ ಸಾಯಿಸ್ತಂದ್ರೆ ನಮ್ಮ ಬಡ ಜನಗಳನ್ನ ಸಾಯಿಸೋಕ್ಕೋಸ್ಕರ ಬಿಟ್ಬಿಟ್ಟವ್ರು ಇಬ್ರು, ಸಿದ್ದರಾಮಯ್ಯನೋ DK Shivakumar. ದುಡ್ಡು ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ಅವ್ರ ಹೆಂಡತಿ ಮಕ್ಕಳನ್ನ ಉದ್ಧಾರ ಮಾಡ್ತಾವ್ರೆ. ನಮ್ಮ ಜನಗಳು ತಲೆ ಮೇಲೆಲ್ಲ ಮಣ್ಣು ಎಳಿತಾವ್ರೆ. ಇಂಥ ಕೆಟ್ಟ ಬೇಕಾ ನಮಗೆ?
ಇದ್ರ ಬಗ್ಗೆ ಇವ್ರನ್ನ ಸರ್ಕಾರ ನಡ್ಸಕ್ ಕಳ್ಸಿಲ್ಲ ಮೇಡಮ್, ನಾವು ದರೋಡೆ ಮಾಡಕ್ಕೋಸ್ಕರ ಕಳ್ಸಿರೋದ್ ನಾವು. ಇವಾಗ ಅವ್ರವ್ರ ಏನಂತಾರೆ ಅದನ್ನ ಹೇಳ್ಬೇಕಂದ್ರೆ ಬೇರೆ ತರ ಹೇಳ್ಬೋದಲ್ವಾ? ಇವ್ರು ದರೋಡೆಕೋರರು ಅನ್ನೋದಕ್ಕಿಂತ ಹೆಚ್ಚಾಗಿ ತಲೆ ಹಿಡ್ಕರು ಅಂತಾನೂ ಹೇಳ್ಬೋದು ಒಂದ್ ಲೆಕ್ಕಾಚಾರ. ಯಾಕಂದ್ರೆ ಅವ್ರ ಬಗ್ಗೆ ಇವ್ರು, ಇವ್ರ ಬಗ್ಗೆ ಅವರು, ಇವ್ರ ತಪ್ಪು ಮುಚ್ಚಕ್ ಅವ್ರ ತಪ್ಪು ಹೇಳ್ತಾರೆ, ಅವ್ರ ತಪ್ಪು ಮುಚ್ಚಕ್ ಇವ್ರ ತಪ್ಪು ಹೇಳ್ತಾರೆ, ಅಷ್ಟೇ ನಡೀತಾ ಇರೋದು ಇಲ್ಲಿ. ಬೆಲೆ ಏರಿಕೆ ಫಸ್ಟ್ ನಮ್ಮ ಸತ್ ಪ್ರಜೆಗಳು ಇರೋವರೆಗೂ ಇವ್ರು ಹಿಂಗೇನೆ ಇರ್ತಾರೆ. ಅದು ಆಟೋ ಬೆಲೆ ಇರ್ಬೋದು, ಇಲ್ಲ ರೋಡ್ ಟ್ಯಾಕ್ಸ್ ಬಗ್ಗೆ ಇರ್ಬೋದು, ಇಲ್ಲ ತಿನ್ನೋ ಎಣ್ಣೆಯಿಂದ ಹಿಡಿದು ಕುಡಿಯೋ ಎಣ್ಣೆವರೆಗೂ ಎಲ್ಲಾರು ಮಾಡಿ ಬಿಟ್ಟು ಬಿಟ್ಟಿದ್ದಾರೆ. ಇವ್ರದ್ದು ಏನಿದ್ರು ದರೋಡೆ ಮಾಡಕ್ಕೋಸ್ಕರನೇ ಹುಟ್ಟಿರೋದು, ಅದಕ್ಕೋಸ್ಕರನೇ ಬಂದಿರೋದು. ಸುಮ್ನೆ ಇವ್ರನ್ನೆಲ್ಲ 60 ವರ್ಷ ಆದ್ಮೇಲೆ ಮನೆ ಕಳ್ಸೋದು ದೊಡ್ಡ ಅದೊಂದು ರೂಲ್ಸ್ ತಂದ್ರೆ ಇವಾಗಿರೋ ಯೂತ್ ಬಂದು ಏನಾರು ಒಂದ್ ಸ್ವಲ್ಪ ಮಾಡ್ಬಹುದೇನೋ, ಅದ್ ಬಿಟ್ರೆ ಇನ್ನೇನು ಆಗಲ್ಲ ಮೇಡಮ್.
ಸರ್, ಈಗ ಬೆಲೆ ಏರಿಕೆ ಹೊರೆ ತಮ್ಮ ಎಷ್ಟ್ರ ಮೇಲೆ ತಮ್ಮ ಮೇಲೆ ಎಷ್ಟು ಮಟ್ಟಿಗೆ ಬಿದ್ದಿದೆ?
ನನ್ನ ಮನೆ ರೇಷನ್ ತವಿಂದ ಹಿಡಿದು, ನನ್ನ ಮಕ್ಳು ಸ್ಕೂಲ್ ಫೀಸಿಂದ ಹಿಡಿದು, ನನ್ನ ಆಟೋ ಹಾಕ್ಸೋ ಗ್ಯಾಸಿಂದ ಹಿಡಿದು, ನಾನು ಗಾಡಿ ರೆಡಿ ಮಾಡಿಸೋದ್ರಿಂದ ಪ್ರತಿಯೊಂದಕ್ಕೂ ಬಿದ್ದಿದೆ ಮೇಡಮ್ ನನಗೆ.
ಹೇಗ್ ಸರ್ ಈಗ ಜೀವನ ಮಾಡ್ತಾ ಇರೋದು ತಾವು?
ಜೀವನ ಏನಿಲ್ಲ ಮೇಡಮ್, ನಾವು ಆಲ್ರೆಡಿ ಸತ್ಪ್ರಜೆ ಅಂತ ಹೇಳಿದ್ನಲ್ಲ, ನಾವು ಸತ್ಪ್ರಜೆಗಳು. ಅವ್ರು ಏನೇ ಮಾಡಿದ್ರು ನಾವು ನೋಡ್ಕೊಂಡೇ ಇರಬೇಕು. ಇವಾಗ ಏನಿದ್ರು ನಿಮ್ಮ ಸೋಷಿಯಲ್ ಮೀಡಿಯಾ ಏನೈತೆ ಮತ್ತೆ ನಿಮ್ಮ ಮೀಡಿಯಾದವ್ರು ಏನಿದ್ರೆ ನೀವೇ ಅವ್ರಿಗೆ ಪರ್ಕೆಲ್ ಹೊಡೆದು ಉಗಿದು ಉಪ್ಪು ಹಾಕ್ಬೇಕಷ್ಟೇ. ಅದು ಬಿಟ್ರೆ ನಿಮ್ಮಿಂದನೇ ಸಾಧ್ಯ ಅನ್ಕೋತೀನಿ ಮೋಸ್ಟ್ಲಿ. ಯಾಕಂದ್ರೆ ಅವ್ರು ಮಾಡೋ ತಪ್ಪನ್ನ ನೀವು ಹೊರಗಡೆ ತಂದ್ರೆ ಜನಗಳು ನಾಲ್ಕು ನಾಲ್ಕು ಬಂದು ತಟ್ಟಿದ್ರೆ ಆಗ್ಬೋದೇನೋ.
ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ ವಿಶೇಷ ಕಾರ್ಯಕ್ರಮದಲ್ಲಿ ಒಂದು ಸಣ್ಣ ವಿರಾಮ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಈ ಶುಭ ದಿನದಂದು ಎಲ್ಲವೂ ಮತ್ತಷ್ಟು ಹೊಳೆಯುತ್ತದೆ. ಈ ಬಾರಿಯ ಅಕ್ಷಯ ತೃತೀಯದಂದು ಭೀಮಾದೊಂದಿಗೆ ಒಂದು ಶಾಶ್ವತ ಸಮೃದ್ಧಿಯನ್ನು ನಿಮ್ಮ ಮನೆಗೆ ಕರೆತನ್ನಿ.
ವಿರಾಮದ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಸೊ ನನ್ನೊಟ್ಟಿಗೆ ಆಟೋ ರಾಣಿ ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಅವರು ಯಾಕೋ ತುಂಬಾ ಬೇಜಾರಲ್ಲಿದ್ದಾರೆ, ಕೇಳಿದ್ರೆ ಏನೇನೋ ಹೇಳಿದ್ರು. ಸೊ ಅದ್ ಏನು ಅಂತ ಕೇಳ್ತಾ ಹೋಗೋಣ, ತೆಗಿತಾ ಹೋಗೋಣ, ಹೊರಗೆ ಹಾಕ್ತಾ ಹೋಗೋಣ ಅವ್ರ ಮನ್ಸಿಂದ. ಮೇಡಮ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಮೇಡಮ್. ಶಿಲ್ಪ.
ಯಾಕೆ ತಾವು ಬೇಜಾರಲ್ಲಿದ್ದೀರಾ?
ಒಂದು ಕಡೆ ಬಿಸ್ನೆಸ್ ಇಲ್ಲ, ಒಂದು ಕಡೆ ಫ್ಯಾಮಿಲಿ ಪ್ರಾಬ್ಲಮ್ಗಳು, ಫೀಸ್ ಕಟ್ಟೋಕ್ಕೆ ಫೀಸ್ ಕಟ್ಟಿಲ್ಲ ಇನ್ನು ಮಗುಗೆ, ಡ್ಯೂಟಿನೇ ಬರ್ತಾ ಇಲ್ಲ, ಎಲ್ಲ ಬೈಕ್ ಹೋಗ್ತಾ ಇದೆ ಡ್ಯೂಟಿಗಳು, ಅದಕ್ಕೋಸ್ಕರ ಬೇಜಾರು ಒಂದು ಸ್ವಲ್ಪ.
ಬೇಜಾರ್ ಮಾಡ್ಕೊಂಡ್ರೆ ಸಮಸ್ಯೆ ಸಾಲ್ವ್ ಹೋಗುತ್ತಾ?
ಸಾಲ್ವ್ ಆಗಲ್ಲ, ಇರೋದು ಕಮಿಟ್ಮೆಂಟು. ಒತ್ತಡ ಬಂದರೆ ಬೇಜಾರು ಆಗಲೇಬೇಕಾಗುತ್ತೆ, ಯಾರಿಗೂ ಹೇಳ್ಕೊಳಕ್ಕಾಗಲ್ಲ. ಒತ್ತಡದಿಂದ ಒಂದು ಸ್ವಲ್ಪ ಬೇಜಾರಾಗಿದ್ದೀನಿ ಬೆಳಗ್ಗೆಯಿಂದ.
ಬೇಜಾರಾಗಿದ್ದೀರಾ ಅಂತ ಆಯ್ತು. ಸೊ ಪ್ಯಾಸೆಂಜರ್ಗೆ ನೀವೇ ಫುಲ್ಲು ಜೋಶಲ್ಲಿ ಕರ್ಕೊಂಡು ಹೋಗ್ತೀರಾ, ನಗ್ತಾ ಮಾತಾಡ್ಸ್ತೀರಾ. ಈಗ ಸಡನ್ ಆಗಿ ಬೇಜಾರಾದ್ರೆ ಹೆಂಗೆ ನೀವು?
ಪ್ಯಾಸೆಂಜರ್ ಖುಷಿಯಾಗಿ ನಾವು ಕರ್ಕೊಂಡೋಗಿ ಡ್ರಾಪ್ ಮಾಡಿದ್ರೆ ಅಲ್ವಾ ಅವ್ರಿಗೂ ಖುಷಿ ಆಗೋದು. ನಮ್ಮ ಬೇಜಾರಲ್ಲಿ ನಾವು ಒಳಗೆ ಇಟ್ಕೋಬೇಕು. ಪ್ಯಾಸೆಂಜರ್ಗೆ ಏನು ಖುಷಿಯಾಗಿ ಮಾತಾಡ್ಕೊಂಡು ಕರ್ಕೊಂಡೋಗಿ ಡ್ರಾಪ್ ಮಾಡಿದ್ರೆ ಅವ್ರಿಗೂ ಖುಷಿ ಆಗುತ್ತಲ್ವಾ.
ಓಕೆ, ತಾವು ಎಷ್ಟು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀರಾ?
ನಾನು ಈ ಡಿಪಾರ್ಟ್ಮೆಂಟ್ ಬಂದು 11 ವರ್ಷ ಆಗಿದೆ ರನ್ನಿಂಗ್ ಈಗ.
11 ವರ್ಷದಿಂದ ಓಡಿಸ್ತಾ ಇದ್ದೀರಾ.
11 ವರ್ಷ ರನ್ನಿಂಗ್ ಇವಾಗ.
ಹೆಂಗಿದೆ ನಿಮ್ಮ 11 ವರ್ಷದ ಜರ್ನಿ?
ಸ್ಟಾರ್ಟಿಂಗ್ ಚೆನ್ನಾಗಿದೆ ಮೇಡಮ್. 5 ವರ್ಷ ಸ್ಟಾರ್ಟಿಂಗ್ ನಾನು ಕಲ್ತಾಗ 5 ವರ್ಷದಲ್ಲಿ ಬಿಸ್ನೆಸ್ ಎಲ್ಲ ಚೆನ್ನಾಗಿತ್ತು, ಮನೆ ಪ್ರಾಬ್ಲಮ್ ಎಲ್ಲ ಆ ಥರ ಏನು ಕಷ್ಟ ಏನು ಬಂದಿರಲಿಲ್ಲ, ಸೂಪರ್ ಆಗಿತ್ತು.
ಓಕೆ
ಅವಾಗ ರ್ಯಾಪಿಡ್ ಬೈಕ್ ಇರಲಿಲ್ಲ, ಅದರಿಂದ ಆವಾಗ ಏನು ನಮಗೆ ಕಷ್ಟ ಕಾಣಿಸಿಲ್ಲ. ಈ ರ್ಯಾಪಿಡ್ ಬೈಕ್ ಅನ್ನೋದು ಬಂತು, ಭೂತ ಅಂತ ಬಂದು ಒಕ್ಕರ್ಸ್ಕೊಂತು, ಅವಾಗಿಂದ ಪ್ರಾಬ್ಲಮ್ ಸ್ಟಾರ್ಟ್ ಆಗೋಯ್ತು ನಮಗೆ.
ಓಕೆ
ಯಾಕೆಂದರೆ ನಾವು ಡ್ಯೂಟಿಗೆ ಹೋದರೆ ಬೈಕ್ ಒಳಗೆ ಜಾಸ್ತಿ ಬರುತ್ತೆ ಡ್ಯೂಟಿಗಳು, ನಮಗೆ ಆಟೋದವ್ರಿಗೆ ಡ್ಯೂಟಿಗಳಿಲ್ಲ. ಇವಾಗ ನೋಡಿ ಖಾಲಿ ಎಲ್ಲ ಹೊಡಿತಾ ಇದ್ದೀವಿ, ಸುಮ್ಮನೆ ಕುತ್ಕೊಂಡು ಟೈಮ್ ವೇಸ್ಟು. ಈ ಟೈಮಲ್ಲಿ ಸಾಯಂಕಾಲ ಬೇಗ ಮನೆಗೆ ಹೋಗೋಣ ಡ್ಯೂಟಿ ಮಾಡಿಕೊಂಡು ಅಂದರೆ ಮಕ್ಳು ಇರ್ತಾರೆ, ಬೇಗ ಹೋಗೋಣ ಅಂತ ಅಂದರೆ ಸಾಯಂಕಾಲ ಡ್ಯೂಟಿ ಇರುತ್ತೆ, ಬೆಳಗ್ಗೆ ಸಾಯಂಕಾಲ, ಮಧ್ಯಾಹ್ನ ಏನೂ ಇರಲ್ಲ ಡ್ಯೂಟಿ. ಏನು ಮಾಡೋದು ಇವಾಗ?
ಮೇಡಮ್, ಈಗ ತಾವು ತುಂಬಾ ಜಾಬ್ಗಳಿದ್ದು ಬೇರೆ ಬೇರೆ ಕೆಲಸ ಮಾಡ್ಬೋದಿತ್ತು, ಆದ್ರೆ ಈ ಆಟೋ ಫೀಲ್ಡ್ ಅನ್ನೇ ಯಾಕೆ ಸೆಲೆಕ್ಟ್ ಮಾಡ್ಕೊಂಡ್ರಿ?
ಮೇಡಮ್, ಸ್ಟಾರ್ಟಿಂಗು ನನಗೆ ಫ್ಯಾಮಿಲಿದು ಪ್ರಾಬ್ಲಮ್ ಆಯಿತು. ಓಪನಾಗಿ ಹೇಳ್ತೀನಿ ನಾನು, ಫ್ಯಾಮಿಲಿದು ಹಸ್ಬೆಂಡ್ ಕಡೆಯಿಂದ ಪ್ರಾಬ್ಲಮ್ ಆಯಿತು. ಆವಾಗ ಹಸ್ಬೆಂಡ್ ಕಡೆ ಪ್ರಾಬ್ಲಮ್ ಆದಾಗ ನಾನು ಹೌಸ್ ಕೀಪಿಂಗ್ ಇನ್ಚಾರ್ಜ್ ಕೆಲಸ ಮಾಡಿದೆ. ಅದು ಹೌಸ್ ಕೀಪಿಂಗ್ ಇನ್ಚಾರ್ಜಲ್ಲಿ ಲಾಕ್ಡೌನ್ ಟೈಮಲ್ಲಿ ಕೊರೋನಾ ಬಂತು. ಆ ಟೈಮಲ್ಲಿ ನಾನು ಡ್ರಾಪ್ ಮಾಡಿದ್ದೆ, ಅಲ್ಲಿ ಕೆಲಸ ಹೋಯಿತು. ಆವಾಗಿಂದ ಹೋಟ್ಲು ಕೆಲಸ ಮಾಡಿದೆ ನಾನು. ಹೋಟ್ಲು ಕೆಲಸದಲ್ಲಿ ಒಂದು ಸ್ವಲ್ಪ ನನಗೆ ಹೆಲ್ತು ಇಶ್ಯೂಸ್ ಆಯಿತು, ಗರ್ಭಕೋಶದ ಇಶ್ಯೂಸ್ ಆಯಿತು. ಆವಾಗ ಅದನ್ನೂ ಡ್ರಾಪ್ ಮಾಡಿದೆ. ಆಮೇಲೆ ಆಟೋ ಓಡಿಸೋದು, ನಮ್ಮ ತಂದೆ ಆಟೋ ಡ್ರೈವರು, ಅವ್ರದ್ದು ಆಟೋ ಇತ್ತು, ಆಟೋ ಕಲ್ತಿದ್ದೆ ನಾನು. ಹೆಂಗಿದ್ರು ಏನಕ್ಕೆ ಹೋಗ್ಬಾರ್ದು ಈ ಡಿಪಾರ್ಟ್ಮೆಂಟ್ಗೆ, ನಾನು ಆಟೋ ಡಿಪಾರ್ಟ್ಮೆಂಟ್ಗೆ ಅಂದ್ಬಿಟ್ಟು ನಮ್ಮ ತಂದೆ ತಾಯಿ ಕಡೆಯಿಂದನೂ ಒಂದು ಸ್ವಲ್ಪ, ನಮ್ಮ ತಂದೆ ಪರವಾಗಿಲ್ಲ ಹೆಲ್ಪ್ ಮಾಡ್ತಾರೆ, ನಮ್ಮ ತಾಯಿ ಕಡೆಯಿಂದ ಒಂದು ಸ್ವಲ್ಪ ಪ್ರಾಬ್ಲಮ್ ಬಂತು. ಅದಕ್ಕೋಸ್ಕರ ಯಾಕೆ ಸುಮ್ಮನೆ ಇವರು ಮನೇಲಿದ್ರೆ ಏನಾದ್ರು ಒಂದೊಂದು ಅನ್ಸ್ಕೊಂತ ಇರಬೇಕು, ನನ್ನ ಮನೇನೇನೋ ಒಂದು ಸಪ್ರೇಟ್ ಮಾಡ್ಕೊಂಡು ಹೋಗ್ಬೇಕು, ಯಾರ ಕೈಲಿ ಅನ್ಸ್ಕೋಬೇಕು, ನನ್ನನ್ನು ನಾನು ಹುಟ್ಟಿಸ್ಕೊಂಡು ತಿಂತಾ ಇರೋಳು ಇನ್ನೊಬ್ರ ಕೈಲಿ ಯಾಕೆ ಅನ್ಸ್ಕೊಂಡಿರ್ಬೇಕು ಅಂದ್ಬಿಟ್ಟು ನೈಟ್ ಇನ್ ನೈಟೇ ಅವ್ರ ಮನೆ ಬಿಟ್ಟು ಹೋದೆ ನಾನು. ಆಟೋ ರಾತ್ರಿನೇ ಮನೆ ಬಿಟ್ಟು ಹೋದೆ.
ಅಂದ್ರೆ ರಾತ್ರಿನೇ? ಓಕೆ
ಮಳೆ ಬರ್ತಾಯಿತ್ತು, ಆ ಮಳೆಯಲ್ಲೇ ನಾನು ಮನೆ ಬಿಟ್ಟು ಹೋದೆ. ಮಗುನ ಕರ್ಕೊಂಡು ಆಟೋ ಎತ್ಕೊಂಡು, ಮಗುನ ಆಟೋದಲ್ಲಿ ಮಲಗಿಸ್ಕೊಂಡು, ನಾನು ಆ ಮಗುಗೆ LKGಯಿಂದನೇ ಸ್ಟಾರ್ಟ್ ಮಾಡಿದ್ದು. ಮಗುನ ಹಿಂದೆಗಡೆ ಆಟೋ ಮಲಗಿಸ್ಕೊಂಡು, ರಚನಾ ಗೌಡ ಅಂತ ನನ್ನ ಮಗಳ ಹೆಸರು, ಅವಳನ್ನ ರೆಸಿಡೆನ್ಸಿ ಸ್ಕೂಲಲ್ಲಿ ಓದಿಸ್ತಾ ಇದ್ದೀನಿ ಇವಾಗ, ಕೆಂಗೇರಿಲಿ ಹಾಸ್ಟೆಲಲ್ಲಿ ಅಲ್ಲಿ ಓದಿಸ್ತಾ ಇದ್ದೀನಿ.
ಓಕೆ.
ಅಲ್ಲೇನೋ ಒತ್ತಡದಿಂದ ಆ ಮಗುಗೂ ಪ್ರಾಬ್ಲಮ್ ಆಯ್ತು, ಇವಾಗ ಕರ್ಕೊಬಂದು ಸಪ್ರೇಟ್ ಇಲ್ಲೇ ಕೋರಮಂಗಲದಲ್ಲಿ ಹಾಕೊತಾ ಇದ್ದೀನಿ. ಇವತ್ತು ನನ್ನ ಮಗಳನ್ನ ಜೊತೆಲಿ ಇಟ್ಸ್ಕೊಂಡು ಇವತ್ತು ನಾನು ಓದಿಸ್ಕೊತಾ ಇದ್ದೀನಿ ಅಂತಂದರೆ ಇವತ್ತು ಕಾರಣ ನನ್ನ ಆಟೋ.
ಅಂದ್ರೆ ಈಗ ಮನೇಲಿ ಯಾರ್ಯಾರು ಇದ್ದೀರಾ?
ನಾನು ನನ್ನ ಮಗಳಿಬ್ಬರೇ ಇರೋದು,
ಇಬ್ರೇ. ಅಂದ್ರೆ ಫ್ಯಾಮಿಲಿ ಯಾರು ಇಲ್ಲ ನಿಮ್ಮೊಟ್ಟಿಗೆ?
ಯಾರೂ ಇಲ್ಲ, ನಾನು ನನ್ನ ಮಗಳೇ ಇದ್ದೀವಿ ಇವತ್ತಿಗೂ. ಇವಾಗೂ ಮಗು ಒಂದೇ ಮನೇಲೇ ಇದೆ.
ನೀವಿಲ್ದೆ ಈಗ ಕೆಲ್ಸಕ್ಕೆ ಹೋಗ್ತೀರಾ ನೀವು, ಆ ಟೈಮಲ್ಲೆಲ್ಲ ಹೇಗೆ? ಅಂದ್ರೆ ಸಂಪೂರ್ಣವಾಗಿ ಕುಟುಂಬದಿಂದ ದೂರ ಇದ್ದೀರಾ?
ಕುಟುಂಬ ಹೇಳ್ಕೊಳಕ್ಕೆ ಎಲ್ಲರೂ ಚೆನ್ನಾಗಿದ್ದಾರೆ, ಎಲ್ಲರೂ ನನ್ನ ಜೊತೆಲಿದ್ದಾರೆ. ಬಟ್ ನಾವು ಚೆನ್ನಾಗಿದ್ರೆ ಕುಟುಂಬ, ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರೂ ಬರ್ತಾರೆ. ನಮ್ಮ ಹತ್ರ ಇಲ್ಲಾಂದ್ರೆ ಯಾರೂ ಬರಲ್ಲ. ಇವತ್ತು ನಂಗೆ ತುಂಬ ಎಲ್ಲ ಕಡೆನೂ ಕಾಂಟ್ಯಾಕ್ಟ್ ಇದೆ. ನನ್ನ ಕಾಂಟ್ಯಾಕ್ಟ್ ಇರೋದು ಲೆಕ್ಕಾಚಾರ ನೋಡಿದ್ರೆ ನಾವು ಹೆಂಗೋ ಇರಬೇಕು. ಬಟ್ ನಾನು ಯಾರನ್ನ ಹತ್ರನೂ ಕೇಳಲ್ಲ. ಇವತ್ತು ನಾನು 500 ರೂಪಾಯಿ ಸಂಪಾದನೆ ಮಾಡಿದ್ರೆ ಇವತ್ತು ನನ್ನ ಜೀವನದಲ್ಲೇ ನಾನು ನಡೆಸ್ತಾ ಇದ್ದೀನಿ. ಇವತ್ತು 4 ಜನ ನಾನು ರೋಡಲ್ಲಿ ಹೋಯ್ತಾ ಇದ್ದೀನಿ ಅಂತ ಅಂದರೆ ಇವತ್ತು ನನ್ನ ದುಡ್ಡಲ್ಲಿ ನಾನು ಇದ್ದೀನಿ ಅಂತ.
ಓಕೆ ಮೇಡಮ್, ಈಗ ನೀವೇ ಜೀವನನ ಕಟ್ಕೊಂಡಿರುವಂಥದ್ದು, ನೀವೇ ರೂಪಿಸ್ಕೊಂಡಿರುವಂಥದ್ದು, ನೀವೇ ನಡೆಸ್ಕೊಂಡು ಹೋಗ್ತಾ ಇದ್ದೀರಾ. ಇದ್ರ ಮಧ್ಯದಲ್ಲಿ ಸದ್ಯಕ್ಕೆ ಎಲ್ಲಾ ಬೆಲೆ ಏರಿಕೆ ಆಗಿದೆ, ನೀವು ಒಬ್ಬರೇ ದುಡಿಬೇಕಾಗಿರುವಂಥದ್ದು, ನಿಮ್ಮ ಮಗಳನ್ನ ಸಾಕ್ಬೇಕಾಗಿರುವಂಥದ್ದು, ಎಷ್ಟ್ರ ಮಟ್ಟಿಗೆ ನಿಮ್ಗೆ ಹೊರೆ ಬೀಳ್ತಾ ಇದೆ ಬೆಲೆ ಏರಿಕೆ?
ತುಂಬ ಪ್ರಾಬ್ಲಮ್ ಆಗ್ತಿದೆ ಮೇಡಮ್. ಇವಾಗ 3000 ರೂಪಾಯಿ ತೊಗೊಂಡೋದ್ರೆ 2 ಬ್ಯಾಗ್ ಸಾಮಾನು ಬರಲ್ಲ ಇವಾಗ. ಈಗಿನ ರೇಟ್ ಏನಾಗಿದೆ ಅಂತ ಹಾಲಿನ ರೇಟ್ ಏರಿಸಿದ್ರು ಈಗ ರೀಸೆಂಟಾಗಿ. ಪ್ರತಿಯೊಂದು KG ಎಣ್ಣೆ ಬೆಲೆ 30 ರೂಪಾಯಿ ಇತ್ತು, ಇವಾಗ ನೋಡಿದ್ರೆ 185 ರೂಪಾಯಿ ಆಗಿದೆ KG ಬೆಲೆ. ಏನು ತೊಗೊಂಡು ತಿರ್ಕೊಳಕ್ಕಾಗಲ್ಲ ಇವಾಗ ನೋಡಿ. ಇವಾಗ ಸ್ತ್ರೀಶಕ್ತಿ ಅಂತ ಬಂತು, ಬಸ್ಗೆ ಫ್ರೀ ಮಾಡಿದ್ರು. ಮತ್ತು ಇವಾಗ 2-2 ಸಾವಿರ ಕೊಡ್ತೀವಿ ಅಂತ ಹೇಳಿದ್ರು, ಅದು ಮಾಡಿದ್ರು. ಅವರೆಲ್ಲ ಸರ್ಕಾರದವರು ಅವ್ರು ಮಾಡ್ಕೊಳ್ಳೋ ಕೆಲ್ಸಕ್ಕೋಸ್ಕರ ನಮ್ಮ ಮೇಲೆಲ್ಲ ಹೊರೆ ಮಾಡಿದ್ರು.
ಅವ್ರ ಬೆಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ನಮ್ಮನ್ನ ಉಪಯೋಗಿಸ್ಕೊಂತಾರೆ ಹೊರತು ಇನ್ಯಾರು ಇಲ್ಲ. ಅವ್ರ ರಾಜಕೀಯದಲ್ಲಿ ಅವ್ರು ಗೆಲ್ಲೋ ತನಕ ಅಷ್ಟೇ, ಅವ್ರ ಪೋಸ್ಟಿಂಗ್ ಬರೋಗಳ ಗಂಟ ನಾವು ಬೇಕು, ನಮ್ಮ ಓಟ್ ಹಾಕೋ ತನಕ ನಾವು ಅಕ್ಕ ತಂಗಿಯರು ನಮ್ಮ ಜೊತೆಲಿ ಇದೀವಿ ಅಂತ ಹೇಳ್ತಾರೆ ಹೊರತು ಯಾರೂ ಇರಲ್ಲ. ಇವತ್ತು ನಾವು ತಿಂತಾ ಇರೋ ಅನ್ನ ನಾವು ದುಡ್ಕೊಂಡು ನಾವು ತಿಂತಾ ಇದ್ದೀವಿ ಹೊರತು ಅವರಂತೂ ಬರಲ್ಲ. ನಾನು ಪ್ರತಿಯೊಬ್ಬರಿಗೂ ಹೇಳೋದಿದ್ದೇನೆ, ನೀವು ಯೋಚನೆ ಮಾಡಿ ಅಂತ. ಅವ್ರೋಸ್ಕರ ಅವ್ರ ದುರಾಸೆಗೋಸ್ಕರ ನಮ್ಮನ್ನು ಬಳಸ್ಕೊತಾರೆ. ಅವ್ರು ಯಾರು ನಮ್ಮ ಮನೆಗೆ ಬರಲ್ಲ, ಯಾರನ್ನೂ ನಮ್ಮನ್ನ ಉದ್ಧಾರ ಮಾಡಲ್ಲ. ಅವ್ರ ಮನೆಗಳು, ಅವ್ರ ಮಕ್ಳುಗಳು ಅವ್ರವ್ರ ಲಕ್ಸರಿ ಥರ ಇರಬೇಕು ಹೊರತು ಅವರಂತೂ ನಮಗಂತೂ ಯಾರೂ ಆಗಲ್ಲ. ಇದೊಂದು ಹೇಳಕ್ ನಾನು ಇಷ್ಟಪಡ್ತೀನಿ.
ಮೇಡಮ್, ಈಗ ತಮಗೂ ಸಹ ಯೋಜನೆಗಳು ಅಪ್ಲೈ ಆಗುತ್ತೆ. ಎರಡು ಯೋಜನೆಗಳು, ಫ್ರೀ ಬಸ್ಸಲ್ಲೆಲ್ಲ ಓಡಾಡೋದಿಲ್ವಾ ಅಥವಾ ಗೃಹಲಕ್ಷ್ಮಿ ದುಡ್ಡನ್ನ ತಗೊಳ್ಳೋದಿಲ್ವಾ?
ಮೇಡಮ್, ಇಲ್ಲಿ ಗಂಟ ಓಪನ್ ಆಗಿ ಹೇಳ್ತೀನಿ, ನಾನು ಇಲ್ಲಿ ತನಕ ಫ್ರೀ ಬಸ್ಸು ಅಂತ ನಾನು ಯಾವತ್ತೂ KSRTC bus ಹತ್ತಿಲ್ಲ. ಇಲ್ಲಿ ತನಕ ನನಗೆ 2000 ರೂಪಾಯಿ ಅದು ಬಂದೂ ಇಲ್ಲ. ನನಗೆ ಅವಶ್ಯಕತೆನೇ ಇಲ್ಲ. ನಮ್ಮ ದುಡ್ಡು ನಾವೇ ಯಾಕೆ ತಿನ್ನಬೇಕು? ನಮ್ಗೆ ಅವಶ್ಯಕತೆ ಇಲ್ಲ, ನಮ್ಗೆ ಬೇಡ, ದುಡ್ಡೇ ಬೇಡ ನಮಗೆ. ನಾನು ಇವತ್ತಿನ ತನಕನೂ ಯಾವತ್ತೂ ಅಷ್ಟೇ ನಮ್ಮ ಫ್ಯಾಮಿಲಿನೂ ಇಲ್ಲಿ ತನಕ ಹೋಗ್ಲಿಲ್ಲ. ಎಲ್ಲ ಹೋದ್ರೆ ನಾವು ಆಟೋದಲ್ಲೇ ಹೋಗ್ತೀನಿ, ನಾನು ಆಟೋದಲ್ಲೇ ಬರ್ತೀನಿ, ಅಷ್ಟೇ ಡಿಸೈಡು.
ಈಗ ತಾವು ನೋಡ್ತಾ ಇದ್ದೀರಾ ಸದ್ಯಕ್ಕೆ ಏನೆಲ್ಲ ಬದಲಾವಣೆಗಳಾಗ್ತಾ ಇದ್ದಾವೆ ಅಂತ ಹೇಳಿ. ಕೇಂದ್ರದಿಂದಲೂ ಸಹ ಈಗಾಗಲೇ ಏನು ಗ್ಯಾಸ್ ಬೆಲೆ ಆಗಿರ್ಬೋದು, ಡೀಸೆಲ್ ಬೆಲೆ ಏರಿಕೆ ಮಾಡಿರುವಂಥದ್ದು, ಅದ್ರ ಜೊತೆಗೆ ರಾಜ್ಯದಲ್ಲೂ ಸಹ ಸಾಕಷ್ಟು ಬೆಲೆ ಏರಿಕೆ ಆಗಿರುವಂಥದ್ದು, ಹಾಲಿನ ದರ ಆಗಿರ್ಬೋದು, ದಿನಸಿ ದರ ಆಗಿರ್ಬೋದು. ಸೊ ಈ ಎರಡು ಬೆಲೆ ಏರಿಕೆ ಮಾಡಿ ಎರಡು ಸರ್ಕಾರಗಳು ಹೊಡೆದಾಡ್ತಾ ಇದ್ದಾವೆ, ಅವ್ರು ಇವ್ರ ವಿರುದ್ಧ, ಇವ್ರು ಅವ್ರ ವಿರುದ್ಧ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಮೇಡಮ್, ಇವಾಗ congress BJP ಹೊಡೆದಾಡ್ತಾ ಇದ್ದಾರೆ, ನಮಗೂ ಗೊತ್ತು. ಇವಾಗೆಲ್ಲ ಆಲ್ಮೋಸ್ಟ್ ವಿಧಾನಸೌಧದಲ್ಲಿ ನಡೀತಿತ್ತು. ಅವಾಗ ಇಲ್ಲಿ ಗಂಟ ಯಾರ್ದು ರೈತರಿಗೆ ಆಗಲಿ, ಒಂದು ಆಟೋ ಡ್ರೈವರ್ಗೆ ಆಗಲಿ ಎಲ್ಲ ಜೀರೋ ಬ್ಯಾಲೆನ್ಸ್ ಮಾಡ್ಬಿಟ್ಟವ್ರೆ. ಒಂದು ಡ್ರೈವರ್ಗಳಿಗೆ ಆಗಲಿ, ಒಂದು ರೈತರಿಗೆ ಆಗಲಿ ಇಷ್ಟು ಬಜೆಟ್ ಮಂಡಳಿ ಅಂತ ಮಾಡದೆ ಹೋದ್ರು. ಅವಾಗ ಮಂಡಳಿಲಿ ಮಾತಾಡಿದ್ರು ತಾನೆ, ಅವಾಗ ಮಾತಾಡ್ಬೋದಾಗಿತ್ತಲ್ಲ ಡ್ರೈವರ್ ಬಗ್ಗೆ, ಯಾಕೆ ಮಾತಾಡಿಲ್ಲ? 0% ಮಾಡಿಕವ್ರೆ. ನಮಗೆ ಟ್ಯಾಕ್ಸ್ ಕಟ್ಟಬೇಕು, ನಾವೆಲ್ಲ ಕಟ್ಟಬೇಕು, ಎಲ್ಲ ಮಾಡಬೇಕು. ಅವಾಗ ಅವ್ರವ್ರು ಸ್ವಾರ್ಥಕ್ಕೋಸ್ಕರ ಕಿತ್ತಾಡ್ತಾರ ಹೊರತು ನಮಗೋಸ್ಕರ ಕಿತ್ತಾಡ್ತಾ ಇಲ್ಲ. ಅವ್ರವ್ರ ಬೆಳೆ ಬೇಯಿಸ್ಕೊಳಕ್ ಮಾತ್ರ ಕಿತ್ತಾಡ್ತಾವ್ರೆ. ಇದು ಮಾತ್ರ ನಾನು ಹೇಳಬಲ್ಲೆ.
ಈಗ ಸರ್ಕಾರಗಳು ಬೆಲೆ ಏರಿಕೆ ಮಾಡೋ ಬದಲಿಗಾಗಿ ಬೇರೆ ಏನಾದ್ರೂ ಮಾಡ್ಬೇಕಿತ್ತು ಸಾರ್ವಜನಿಕರಿಗೋಸ್ಕರ ಅನ್ನೋದಾದ್ರೆ ತಾವ್ ಏನ್ ಹೇಳ್ತೀರಾ?
ಮೇಡಮ್, ಸಾರ್ವಜನಿಕರಿಗೋಸ್ಕರ ಮಾಡಬೇಕಾಗಿತ್ತು. ಏನು ಮಾಡಬೇಕಾಗಿತ್ತು ಅಂತಂದರೆ, ನಮ್ಮ ಡ್ರೈವರ್ ಮಕ್ಳುಗಳಿಗೆ ಎಜುಕೇಷನ್ ಬಗ್ಗೆನೇ ಆಗಲಿ, ಒಂದು ತಿನ್ನೋ ಉಣ್ಣೋದ್ಕರು ಒಂದು ಸ್ವಲ್ಪ ಐಟಮ್ ಕಮ್ಮಿ ಮಾಡಿ, ಅವರು ನಮ್ಮ ಹಾಸ್ಪಿಟಲ್ಗೋಸ್ಕರ ಫ್ರೀ ಏನಾರು ಫ್ರೀ ಚೆಕಪ್ ಡ್ರೈವರ್ ಮಕ್ಕಳು. ಇವಾಗ ಒಂದು ಪ್ರಾಬ್ಲಮ್ ಆಯಿತು, ಡ್ರೈವರ್ ಹತ್ರ ದುಡ್ಡಿರಲ್ಲ, ಒಂದೇನೋ ಡ್ರೈವರ್ದು ಒಂದು DL ತಗೊಂಡೋಗಿ ಮತ್ತು ಎಲ್ಲ ಪ್ರೂಫ್ ಏನೋ ಕೇಳಿ ಎಲ್ಲ ಮಾಡಿಕೊಟ್ಟಿದ್ರೆ ಹಾಸ್ಪಿಟ್ಲದ್ದು ಒಂದು ಸ್ವಲ್ಪ. ಇವಾಗ ಆಲ್ಮೋಸ್ಟ್ ಎಷ್ಟೋ ಜನಕ್ಕೆ ರೇಷನ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡೇ ಮಾಡ್ತಾ ಇಲ್ಲ. ಇವಾಗ ರೇಷನ್ ಕಾರ್ಡ್ ಮಾಡೋಕ್ಕೆ ನಂದೇ ಆಲ್ಮೋಸ್ಟ್ ರೇಷನ್ ಕಾರ್ಡ್ ಇಲ್ಲ, ಮಾಡ್ಸೋಕೆ ಒಡ್ಡಾಡ್ತಾ ಇದ್ದೀನಿ. ಒಬ್ಬೊಬ್ರು 6-6 ಸಾವಿರ ಕೇಳ್ತಾರೆ ಬ್ರೋಕರ್ಗಳು. ಈ ಥರ ರೇಷನ್ ಕಾರ್ಡ್ ಮಾಡ್ಸೋಕೆ ಬಿಡ್ತಾ ಇಲ್ಲ. ಈ ಥರ ಮಾಡ್ಬೋದಲ್ಲ ಅವ್ರು, ಯಾಕೆ ಮಾಡ್ತಾ ಇಲ್ಲ? ರಾಜಕೀಯ ಇರೋದರು ಏನು ಕಣ್ ಕಾಣಿಸ್ತಾ ಇಲ್ವ ಅವ್ರಿಗೆ? ಯಾಕೆ ಸುಮ್ಮನೆ ಅವ್ರೆ ಅವರು?
ಸದ್ಯಕ್ಕೆ ಇದೆಲ್ಲವನ್ನ ನೋಡಿದ್ರಿ, ಅದ್ರ ಜೊತೆಗೆ ಜೀವನವನ್ನು ಸಹ ನಡೆಸ್ತಾ ಇದ್ದೀರಾ ತಾವು. ಆದ್ರೆ ಸರ್ಕಾರಗಳಿಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್ಕಾರಗಳು ಮಾಡ್ತಾ ಇರೋದ್ರ ಬಗ್ಗೆ ಸದ್ಯಕ್ಕೆ?
ತುಂಬ ನಾಚಿಕೆ ಆಗುತ್ತೆ ಮೇಡಮ್, ನಮ್ಗೆ ಹೇಳ್ಕೊಳಕ್ಕೆ ಒಂಥರ ಅಸಹ್ಯ ಆಗುತ್ತೆ. ನಾವು ಹೇಳಿ ಹೇಳಿ ಸಾಕಾಗೋಗಿದೆ ನಮಗೂ. ನಾವು ರಾಜಕೀಯದ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಏನ್ ಹೇಳೋದು ಏನ್ ಬಿಡ್ಬೇಕು ಅನ್ನೋ ಗೊತ್ತಾಗ್ತಾ ಇಲ್ಲ. ಅವ್ರವ್ರ ಅಲ್ಲಿ ಕಿತ್ತಾಡ್ಕೊಂಡು ನಾವು ಬಲಿಪಶು ಆಗ್ತಾ ಇದೀವಿ. ಅವ್ರವ್ರು ಕಿತ್ತಾಡ್ಕೊಂಡು ಅವ್ರವ್ರು ಚೆನ್ನಾಗೇ ಇದ್ದಾರೆ. ಸುಮ್ಮನೆ ಮ್ಯಾಗ್ಲು ಮತ್ತೆ ಕಿತ್ತಾಡ್ತಿದ್ದಾರೆ ಮೇಡಮ್, ಒಳೊಳಗೆ ಎಲ್ಲ ರಾಜಕೀಯದವರು ಚೆನ್ನಾಗಿದ್ದಾರೆ. ಇಷ್ಟ ಹೇಳ್ಬೋದು ನಾವು. ಎಲ್ಲರೂ ಚೆನ್ನಾಗಿದ್ದಾರೆ. ಯಾಕೆ ಎಲ್ಲರೂ ಜನ ಮಾತಾಡ್ತಾರೆ ಚೆನ್ನಾಗೇನೆ. ಸುಮ್ಮನೆ ಮೇಲೆ ಅವ್ನ್ ಸರಿ ಇಲ್ಲ, ಇವನ್ ಸರಿ ಇಲ್ಲ, ಅವನ ಮೇಲೆ ಇವನೇ ತಗ್ತಾನೆ, ಇವನ್ ಮೇಲೆ ಅವನೇ ತಗ್ತಾನೆ. ಇವಾಗ ಏನ್ ಸಿದ್ದರಾಮಯ್ಯ ನಾನೇನು ಮಾಡೋದೇ ಇಲ್ಲ ಅಂತಾರೆ, ಅವನು ಏನಾರು ಮಾಡ್ಕೊಳ್ದೇ ಇದ್ದಾನೆ, ಅವನು ಮಾಡ್ಕೊಂಡಿರ್ತಾನೆ. ಎಲ್ಲರೂ ಮಾಡ್ಕೊಂಡಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ. DKC ಚೆನ್ನಾಗಿಲ್ವಾ? ಅವ್ರ ಹತ್ರ ಏನೂ ಇಲ್ವಾ ಹೇಳಿ? ಎಲ್ಲರೂ ಚೆನ್ನಾಗಿದ್ದಾರೆ. ಯಾರು ದುಡ್ಡು ಅದು? ನಮ್ಗಳ ದುಡ್ಡು ಅಷ್ಟೇ. ನಮ್ಮ ಬಡವ್ರ ದುಡ್ಡು ಅವ್ರ ಹತ್ರ ತುಂಬಿದೆ, ಅವ್ರು ಬಿಚ್ಚಲ್ಲ. ನಾವು ಹಿಂದೆ ಕಷ್ಟ ಪಡ್ತಾನೆ ಇದೀವಿ, ಇನ್ನ ಕಷ್ಟನೇ ಸಾಯೋ ತನಕನೂ ಕಷ್ಟ ಪಡ್ಲೇಬೇಕು ನಾವು. ಇವತ್ತು ಒಂದೊಂದು ರೂಪಾಯಿ ಇವಾಗ ನಮ್ ದುಡ್ಡು ಕಷ್ಟ ಪಡ್ತಿಂತ ನಮ್ ದುಡ್ಡು ಅದು.
ಸರ್, ತಮ್ಮ ಹೆಸರು?
ಮೇಡಮ್ ನಮಸ್ತೆ, ನನ್ನ ಹೆಸರು ಸಿದ್ದರಾಜು ಅಂದ್ಬಿಟ್ಟು.
ಓಕೆ, ಎಷ್ಟು ವರ್ಷದಿಂದ ಸರ್ ತಾವು ಆಟೋ ಓಡ್ಸಕ್ ಶುರು ಮಾಡಿ?
ಮೇಡಮ್ 20 ವರ್ಷದಿಂದ ಓಡಿಸ್ತಾ ಇದ್ದೀನಿ ಮೇಡಮ್.
20 ವರ್ಷದಿಂದ.
ಹಾಂ, 2005ನೇ ಇಸ್ವಿಯಿಂದ.
ಹೇಗಿದೆ ಸರ್? ಓಕೆ, ಎಷ್ಟು ಹೇಗಿದೆ ಸರ್ ಬೆಂಗಳೂರು ಜೀವನ?
ಇವು ಇತ್ತೀಚೆಗಂತೂ ತುಂಬ ಕಷ್ಟ ಆಗಿದೆ ಮೇಡಮ್. ಯಾಕೆಂದರೆ ನಮಗೆ ಸ್ವಾಭಿಮಾನಿಯಾಗಿ ಆಟೋ ಚಾಲಕ ಆಗಿ ಈ ಪಬ್ಲಿಕ್ ಸೇವೆ ಮಾಡಬೇಕು ಅಂತ ನಾವು ಆಟೋ ಡಿಪಾರ್ಟ್ಮೆಂಟಿಗೆ ಬಂದು ಇವತ್ತು ಆಟೋ ಚಾಲಕರನ್ನ ಒಂದು ರೀತಿ ಅಸಹ್ಯ ಕಾಣೋ ಥರ ನಮ್ಮ ಸರ್ಕಾರಿ ಕೆಲಸ ಮಾಡೋ ಅಧಿಕಾರಿಗಳಾಗ್ಬೋದು, ರಾಜಕಾರಣಿಗಳಾಗ್ಬೋದು, ವ್ಯವಸ್ಥೆನ ನಾಶ ಮಾಡಿಕ್ಬಿಟ್ಟಿದ್ದಾರೆ ಮೇಡಮ್. ನಮ್ಮನ್ನು ಗೌರವದಿಂದ ನೋಡೋಕ್ಕೆ ಅವಕಾಶ ಇಲ್ಲದ ಥರ ವ್ಯವಸ್ಥೆ ಮಾಡಿದ್ದಾರೆ. ಇವತ್ತು ನಾವು ಎಲ್ಲ ರೀತಿ ಟ್ಯಾಕ್ಸ್ ಕಟ್ತೀವಿ ಗೌರ್ಮೆಂಟ್ಗೆ, ಆದರೆ ಗೌರ್ಮೆಂಟಿಗೆ ಟ್ಯಾಕ್ಸೇ ಕಟ್ತಾರೋ ಇಲಿಗಲ್ ಬೈಕ್ ಟ್ಯಾಕ್ಸಿ ಅನ್ನೋ ಒಂದು ಕೆಟ್ಟ ಭೂತನ ಅವರು ಪ್ರೇರೇಪಣೆಯಿಂದ ಇವತ್ತು ಅವರು ರಾಜಾರೋಷವಾಗಿ ದುಡ್ಡು ಮಾಡ್ಕೊತಾ ಇದ್ದಾರೆ. ಯಾವ ಕಾರಣಕ್ಕೆ ದುಡ್ಡು ಮಾಡ್ಕೊತಾ ಇದ್ದಾರೆ, ಯಾವ ರೀತಿ ಅದಕ್ಕೆ ಯಾವ ಮಾನದಂಡದಲ್ಲಿ ಅವ್ರಿಗೆ ಅದು ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ತುಂಬ ನಮ್ಮ ಡಿಪಾರ್ಟ್ಮೆಂಟ್ನ ಇವತ್ತು ಜನರನ್ನ ನಾವು ಎಷ್ಟು ಸೇಫ್ಟಿಯಾಗಿ ತಲುಪಿಸ್ತೀವಿ ಅಂದರೆ, ನಮ್ಮನ್ನು ನಂಬ್ಕೊಂಡು ಪ್ರಯಾಣಿಕರಿದ್ದಾರೆ, ಪ್ರಯಾಣಿಕರು ನಂಬ್ಕೊಂಡು ನಾವು ಊಟ ಮಾಡ್ತಾ ಇದೀವಿ, ಅನ್ನ ತಿಂತಾ ಇದೀವಿ, ನಮ್ಮ ಹೆಂಡತಿ ಮಕ್ಕಳು ಸಾಕ್ತಾ ಇದೀವಿ. ಇವತ್ತು ಯಾವ ವ್ಯವಸ್ಥೆ ನಮಗೆ ಒಂದು ಗೌರವಾನ್ವಿತವಾಗಿ ದುಡ್ದು ಬದುಕೋಕೆ ಇಲ್ದರ ಥರ ಮಾಡ್ಬಿಟ್ಟಿದ್ದಾರೆ ಮೇಡಮ್.
ಸರ್, ಈಗ ಬೆಲೆ ಏರಿಕೆ ಆಗ್ತಾ ಇದೆ ಸರ್, ಎಲ್ಲಾದ್ರೂ ಬೆಲೆ ಏರಿಕೆ ಆಗಿರೋ ತಮಗೆ ಗೊತ್ತೇ ಇರುವಂತದ್ದು.
ಹೌದು
ಈಗ ಡೀಸೆಲ್ ಬೆಲೆ ಆಗಿರ್ಬೋದು, ಗ್ಯಾಸ್ ಬೆಲೆ ಆಗಿರ್ಬೋದು, ಅದ್ರ ಜೊತೆಗೆ ಈಗಾಗ್ಲೇ ಏನ್ ಹಾಲಿನ ಬೆಲೆ ಸಹ ಏರಿಕೆ ಆಗಿದೆ ಸರ್.
ಹೌದು.
ಎಷ್ಟು ಮಟ್ಟಿಗೆ ಹೊಡೆತ ಬೀಳ್ತಾ ಇದೆ ತಮಗೆ?
ಇವತ್ತು ಏನೇ ನಾವು ಅಂಗಡಿಗೆ ಹೋಗಿ ತಗೊಳ್ಬೇಕಾದ್ರೆ ತುಂಬಾ ಕಷ್ಟ ಆಗ್ತಾರೆ ಮೇಡಮ್. ದುಡ್ಡು ಜೋಬಲ್ಲಿ ಇದೆಯೇ ಇಲ್ವೋ ಅಂತ ಚೆಕ್ ಮಾಡೋಂಥ ಸ್ಥಿತಿ ಬಂದಿದೆ. ಕಾರಣ ಏನು ಅಂದ್ರೆ ಜನ ಪ್ರತಿನಿಧಿಗಳು ದುಡ್ಡಿನ ದುರಾಸೆ ಮೇಡಮ್. ಅವರು ದುಡ್ಡಿನ ದುರಾಸೆಗೆ ಇಲ್ದರೋ ವ್ಯವಸ್ಥೆನ ಇವತ್ತು ತುಂಬಾ ಹದ್ಗೆಟ್ಟ ವ್ಯವಸ್ಥೆನ ತಂದಿಕ್ಕಿದ್ದಾರೆ ಜನಗಳ ಮಧ್ಯದಲ್ಲಿ. ಅವರು ಎಲ್ಲ ಒಬ್ರು ಮೇಲೊಬ್ರು ಆ ಪಕ್ಷ ಈ ಪಕ್ಷ ಅನ್ಕೊಂಡು ಬಿಟ್ಟಿ ಬಗ್ಗೆ ಬಿಟ್ಟಿ ಬಗ್ಗೆ ಅಂತ ಕೊಟ್ಕೊಂಡು ಇವತ್ತು ಜನನ ಸೋಂಬೇರಿಗಳು ಮಾಡಾಕ್ತಾ ಇದ್ದಾರೆ. ದುಡ್ದು ಬದುಕಕ್ಕೆ ಅವರು ಯಾವುದೇ ರೀತಿ ದುಡ್ಡು ಬದುಕಿ ಕಟ್ಕೋಬಾರ್ದು, ಗೌರವಯುತವಾಗಿ ಬದುಕಬಾರ್ದು, ಸ್ವಾಭಿಮಾನಿಗಳು ಬದುಕಬಾರ್ದು, ಜನರ ಪ್ರತಿನಿಧಿಗಳು ಹೇಳ್ದಂಗೆ ಕೇಳ್ಕೊಂಡ್ ಬದುಕ್ಬೇಕು ಈ ಮತದಾರರು. ಆ ರೀತಿ ವ್ಯವಸ್ಥೆ ಮಾಡಿಕ್ಕಿದ್ದಾರೆ. ಇವತ್ತು ಬಿಟ್ಟಿ ಭಾಗ್ಯ ಬಿಟ್ಟಿ ಭಾಗ್ಯ ಕೊಟ್ಟು ಸರ್ಕಾರದಲ್ಲಿ 1 ರೂಪಾಯಿ ದುಡ್ಡಿಲ್ಲ. ಎಲ್ಲ ದಿನಬಳಕೆ ವಸ್ತುಗಳು ರೇಟ್ ಜಾಸ್ತಿ ಮಾಡಿ ಜನಕ್ಕೆ ಕಷ್ಟ.
ಡಬಲ್ 1 to double ಬಿಟ್ಟಿ ಬಗ್ಗೆ ಏನು ಕೊಡ್ತಾ ಇದಾರೋ ಅದಕ್ಕೆ ಎರಡರಷ್ಟು ಡಬಲ್ ನೋವು ಅನುಭವಿಸುವಂತ ವ್ಯವಸ್ಥೆ ಮಾಡಿದ್ದಾರೆ ಮೇಡಮ್.
ಸರ್, ಈಗ ಇದರಿಂದ ನಿಮಗೆ ಎಷ್ಟು ಎಫೆಕ್ಟ್ ಬೀಳ್ತಾ ಇದೆ? ಈಗ ನಿಮ್ಮ ಉದ್ಯೋಗಕ್ಕಾಗಿರ್ಬೋದು, ಇದ್ರ ಮೇಲೆ ಬೆಲೆ ಏರಿಕೆ ಹೊಡೆತ ಆಗಿರ್ಬೋದು.
ಮೇಡಮ್, ನಾವು ಒಂದು ಡಿಪೆಂಡ್ ಆಗ್ಬಿಟ್ಟಿದ್ದು ಮಂತ್ಲಿ ಒಂದು 20,000 ದುಡ್ಡು ಮಾಡ್ಬೋದು, ಪೀಚ್ ಕಟ್ಬೋದು, ಮನೆ ಬಾಡಿಗೆ ಕಟ್ಬೋದು, ಮನೆಗೆ ರೇಷನ್ ತರ್ಬೋದು ಅಂತ. ಇವತ್ತು ಯಾವುದು ಅದು 20,000 ಆಗದೆ ಇರೋದ್ರಿಂದ ನಾವು ಸಾಲ ಮಾಡ್ಕೊಂಡು ಸಾಲ ತೀರ್ಸಕ್ಕಾಗ್ದೇನೆ ಕದ್ದಿ ಬದ್ದಿ ಬದುಕಂತ ವ್ಯವಸ್ಥೆ ತಂದ್ಬಿಟ್ಟಿದ್ದಾರೆ ಮೇಡಮ್.
ಸರ್, ಈಗಾಗ್ಲೇ ಬೆಲೆ ಏರಿಕೆ ಅನ್ನುವಂಥದ್ದು ನಮ್ಮ ರಾಜ್ಯದಲ್ಲಿ ಜಾಸ್ತಿ ಆಗಿರುವಂತದ್ದು ಸರ್. ಯಾಕಂತಂದ್ರೆ ಈಗಾಗ್ಲೇ ಹಾಲಿನ ರೇಟ್ ಆಗಿರ್ಬೋದು, ಅದ್ರ ಜೊತೆಗೆ ಈಗಾಗ ಏನು ಗ್ಯಾಸ್ ರೇಟ್ ಆಗಿರ್ಬೋದು, ಎಲ್ಲವೂ ಸಹ ಏರಿಕೆ ಆಗಿರುವಂತಹದ್ದು ಸರ್. ಸೊ ಇದ್ರ ಮಧ್ಯೆ ನೀವು ಒಂದು ದಿನಕ್ಕೆ ಎಷ್ಟು ದುಡಿತೀರಾ? ಆ ದುಡ್ದಿರುವಂತಹ ದುಡ್ಡಲ್ಲಿ ತಮ್ಗೆ ಎಷ್ಟು ಉಳಿಯುತ್ತೆ ಸರ್ ಪ್ರತಿದಿನ?
ಮೇಡಮ್, ನಾವು ದಿನಕ್ಕೆ 1,500 ಏನಾರ ಬಿಸ್ನೆಸ್ ಮಾಡಿದ್ರೆ 500 ರೂಪಾಯಿ ಗ್ಯಾಸ್ ಎಲ್ಲ ಖಾಲಿ ಆಗುತ್ತೆ. ನಮಗೆ ಉಳಿಯೋದು 1,000 ರೂಪಾಯಿ. 1,000 ರೂಪಾಯಿನಲ್ಲಿ ಗಾಡಿ 250 ರೂಪಾಯಿ ಗಾಡಿ ಬಾಡಿಗೆ ಕೊಡ್ತೀವಿ. ಮಿಕ್ಕಿದ 750 ರೂಪಾಯಿ ಮನೆ ಬಾಡಿಗೆ, ಸ್ಕೂಲು ಮಕ್ಕಳು ಎಜುಕೇಷನ್ಗೆ, ಮತ್ತೆ ಅಪ್ಪ ಅಮ್ಮದಿರು ಏಜ್ ಆಗಿದೆ ಅವ್ರಿಗೆ ಸ್ವಲ್ಪ ಕೊಟ್ಟರೆ ನಿಮ್ಗೆ ತಿಂಗಳಲ್ಲಿ 1 ರೂಪಾಯಿಗೆ 10 ರೂಪಾಯಿ ಕೂಡ ಉಳಿತಾಯ ಮಾಡ್ಕೊಂಡು ಬದುಕ್ತೀವಿ ಅನ್ನೋದು ಕನಸಿನ ಮಾತು ಮೇಡಮ್. ಇವತ್ತು
ಸರ್, ಈಗ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರುವಂತಹದ್ದು, ಎಷ್ಟು ಜನ ದುಡಿಯುವಂತಹದ್ದು ತಾವು?
ಮೇಡಮ್, ನಮ್ಮ ಮನೇಲಿ ನಾನು ಒಬ್ಬನೇ ದುಡಿಯೋದು. ನನ್ನ ಹೆಂಡತಿ ಇದ್ದಾರೆ, 3 ಜನ ಮಕ್ಕಳು. 3 ಜನ ಮಕ್ಕಳು ಓದ್ತಾ ಇದ್ದಾರೆ. ಊರಲ್ಲಿ ಅಪ್ಪ ಅಮ್ಮ ರೈತರು, ಅಲ್ಲಿ ವ್ಯವಸಾಯ ಮಾಡ್ಕೊಂಡು ಅವ್ರು ಹೊಟ್ಟೆಪಾಡು ಮಾಡ್ತಾ ಇದ್ದಾರೆ. ಇಲ್ಲಿ ನನ್ನ ಹೊಟ್ಟೆಪಾಡಿಗೆ ನಾನೇ ದುಡಿಬೇಕು, ನಾನೇ ಬದುಕಬೇಕು ಮೇಡಮ್. ಪ್ರಾಮಾಣಿಕವಾಗಿ ಮನುಷ್ಯ ಬದುಕಕ್ಕಾಗ್ತಾ ಇಲ್ಲ. ಬಿಟ್ಟಿ ಭಾಗ್ಯ ಅಂತ ಕೊಡ್ತಾ ಇದ್ದಾರೆ. ಯಾರಿಗೆ ಬೇಕು ಮೇಡಮ್ ಬಿಟ್ಟಿ ಭಾಗ್ಯ? ಪ್ರತಿ ಜನಕ್ಕೆ ಬೇಕಾಗಿರೋದು ವಿದ್ಯೆ, ಹಾಸ್ಪಿಟ್ಲು. ಯಾವುದು ಎಲ್ಲೋದ್ರೂ ನಮ್ ದುಡ್ಡು ಜಾಸ್ತಿ ಆಗ್ತದೆ. ವರ್ಷ ವರ್ಷ ಸ್ಕೂಲಲ್ಲಿ ಜಾಸ್ತಿ ಮಾಡ್ತಾರೆ, ಹಾಸ್ಪಿಟ್ಲಿಗೆ ಹೋದ್ರೆ ಲಕ್ಷಾಂತರ ರೂಪಾಯಿ ದುಡ್ಡು ಕೇಳ್ತಾರೆ. ಅದಕ್ಕೆಲ್ಲ ನಾವು ದಂಡ ತರಬೇಕು. ಇವತ್ತು ಏನೇ ಆಗ್ಲಿ ಒಂದ್ 2,000 ದುಡ್ಡು ಅಂತ ಕೊಡ್ತಾರೆ. 2,000 ದುಡ್ಡು ಕೊಟ್ರೆ ಮಗನೋ ಈ ಗಂಡನೋ ತಗೊಂಡು ಕುಡಿಯೋಕೆ 10,000 12,000 ಖರ್ಚು ಮಾಡ್ತಾರೆ. ಇವತ್ತು ಡ್ರಗ್ಸ್ ಆಗ್ಲಿ ಗಾಂಜಾ ಆಗ್ಲಿ ಎಲ್ಲ ಪಬ್ಲಿಕ್ ಹುಡುಗರುಗಳಿಗೆ, ವಯಸ್ಸು ಹುಡುಗರುಗಳಿಗೆ ಸಿಗ್ತಾ ಇದೆ ಎಲ್ಲಾ ಕಡೆನೂ. ಅದನ್ನ ಕಡಿವಾಣ ಮಾಡಕ್ಕೆ ರಾಜಕಾರಣಿಗಳ ಕೈಲಿ ಆಗಲ್ಲ ಅಂದ್ರೆ ಅವ್ರು ಏನಕ್ಕೆ ಬೇಕು ಮೇಡಮ್? ರಾಜಕೀಯ ಏನಕ್ಕೆ ಬೇಕು? ಅವರು ಒಂದು ಸಲ ಗೆದ್ರೆ ಸಾವಿರಾರು ಕೋಟಿ ದುಡ್ಡು ಮಾಡ್ಕೊಳಕ್ ಅಷ್ಟೇ ರಾಜಕಾರಣಿಗಳು ಇದ್ದಾರೆ ಹೊರತು ಜನಸಾಮಾನ್ಯರು ನೆಮ್ಮದಿಯಾಗಿ ಬದುಕಕ್ಕೆ ಯಾವ ವ್ಯವಸ್ಥೆನೂ ಖಂಡಿತವಾಗ್ಲೂ ಮಾಡ್ತಾ ಇಲ್ಲ. ಯಾವ ಪಕ್ಷದವರು ಮಾಡ್ತಾ ಇಲ್ಲ. ಅವ್ರು ಒಬ್ಬರ ಮೇಲೆ ಒಬ್ರು ಪೈಪೋಟಿಗೆ ದುಡ್ಡು ಮಾಡ್ತಾ ಇದ್ದಾರೆ ಹೊರತು ಬೇರೆ ಜನಗಳಿಗೆ ಒಳ್ಳೇದಾಗುವಂತ ಕೆಲಸ ಯಾವ ರಾಜಕಾರಣಿನೂ ಪ್ರಾಮಾಣಿಕವಾಗಿ ಅವರು ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳಿದ್ರೆ ಖಂಡಿತವಾಗ್ಲೂ ಯಾರು ಒಬ್ರು ಅವರು ನ್ಯಾಯವಾಗಿದ್ದಾರೆ ಅಂತ ಹೇಳಕ್ ಆಗಲ್ಲ ಮೇಡಮ್. ಅಷ್ಟು ಕೆಟ್ಟ ವ್ಯವಸ್ಥೆ ಇವತ್ತು. ವ್ಯವಸ್ಥೆ ಅನ್ನೋದೇ ನ್ಯಾಯ, ನೀತಿ, ಧರ್ಮ, ಮಾನವೀಯತೆ, ಮನುಷ್ಯತ್ವ, ಸಂಸ್ಕಾರ ಎಲ್ಲ ರಾಜಕಾರಣಿಗಳು ಸತ್ತೋಗಿದೆ. ಮತ್ತೆ ಅಧಿಕಾರಿಗಳು ಅಷ್ಟೇ, ಅವ್ರಿಗೆ ದುಡ್ಡು ಮಾಡಕ್ಕೆ ಅಧಿಕಾರಿಗೆ ಲಕ್ಷಾಂತರ ರೂಪಾಯಿ ಕೊಟ್ಟು ಕೆಲ್ಸಕ್ಕೆ ಬರ್ತಾರೆ ಹೊರತು ನ್ಯಾಯ ಕೊಡ್ಸಕ್ಕಂತೂ ಯಾರು ಅಧಿಕಾರಿಗಳು ಇಲ್ಲ ಮೇಡಮ್. ತುಂಬಾ ವ್ಯವಸ್ಥೆ ಹಾಳಾಗೋಗಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಆಟೋ ಓಡಿಸೋರ್ಗೂ ಸಹ ಈಗಾಗ್ಲೇ ಡೀಸೆಲ್ ಬೆಲೆ, ಗ್ಯಾಸ್ ಬೆಲೆ, ಹಾಲಿನ ದರ ಸೇರಿದಂತೆ ಸಾಕಷ್ಟು ಬೆಲೆಯ ಏರಿಕೆ ಹೊಡೆತ ಯಾವ ರೀತಿಯಾಗಿ ಅವರ ಜೀವನದ ಮೇಲೆ ಪರಿಣಾಮ ಬೀರ್ತಾ ಇದೆ ಅಂತ ಹೇಳಿ, ಅದರ ಜೊತೆಗೆ ಒಂದಷ್ಟು ಸಮಸ್ಯೆಯನ್ನು ಸಹ ಆಟೋ ಓಡಿಸುವವರು ಅನುಭವಿಸ್ತಾ ಇದ್ದಾರೆ. ಯಾಕಂತಂದ್ರೆ ನಮಗೆ ಇತ್ತೀಚೆಗೆ ಒಂದಷ್ಟು ಬಸ್ನಲ್ಲಿ ಏನು ಫ್ರೀ ಸಿಕ್ಕ ಮೇಲೆ ಸಮಸ್ಯೆ ಹೆಚ್ಚಾಗ್ತಿದೆ ಅನ್ನುವಂಥದ್ದು ಇಲ್ಲಿರುವಂತಹ ಆಟೋ ಚಾಲಕರ ಮಾತಾಗಿರುವಂತದ್ದು. ಇದೇ ರೀತಿಯಾಗಿ ಇನ್ನೊಂದು ಎಪಿಸೋಡ್ ಅಲ್ಲಿ ಇನ್ನೊಂದಷ್ಟು ಜನರನ್ನ ಮಾತನಾಡಿಸುವಂತಹ ಪ್ರಯತ್ನ ಮಾಡ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್. ಇದು ಸತ್ಯ.